akashavani ಹಾಸನ ಕೇಂದ್ರ ನೂರ ಎರಡು ಪಾಯಿಂಟ್ ಎರಡು ಮೆಗಾ ಹರ್ಟ್ಸ್.
ನಮಸ್ಕಾರ ಯುವ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇಂದಿನ ಯುವವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಯುವ ಪ್ರತಿಭೆ ಕಾರ್ಯಕ್ರಮದಲ್ಲಿ ಹಾಸನದ ಭರತನಾಟ್ಯ ಕಲಾವಿದರಾದ ಉನ್ನತ್ ಜೈನ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಹಾಸನದ ಭರತನಾಟ್ಯ ಕಲಾವಿದರು, ತರಬೇತುದಾರರು, ಸಾಮಾಜಿಕ ಉದ್ಯಮಶೀಲತೆ ಇದರಲ್ಲಿ ಸಾಕಷ್ಟು ಚಟುವಟಿಕೆಯಿಂದ ಭಾಗವಹಿಸ್ತಾ ಇರುವಂತಹ ನೃತ್ಯ ಸಂಯೋಜಕರು ಆಗಿರುವಂತಹ ಉನ್ನತ್ ಜೈನ್ ಅವರು ಇವತ್ತಿನ ನಮ್ಮ ಕಾರ್ಯಕ್ರಮದ ಅತಿಥಿ. ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಸರ್ ನಮಸ್ಕಾರ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
ಧನ್ಯವಾದಗಳು.
ಹಾಸನದಂತಹ ಊರಲ್ಲಿ ಸಾಕಷ್ಟು ವರ್ಷಗಳಿಂದ, ಅಂದರೆ ಇದು ಒಂಥರ ಸಾಂಸ್ಕೃತಿಕ ನೆಲ.
ಹೌದು.
ಈ ಥರದ ಒಂದು ಭೂಮಿಯಲ್ಲಿ ಭರತನಾಟ್ಯ ಅನ್ನುವಂಥ ಒಂದು ಪ್ರಾಚೀನ ಕಲೆಯನ್ನು ಪಸರಿಸುವಂಥದ್ದು, ಈಗೆಲ್ಲ ಬೇರೆ ಬೇರೆ ಕಲಾ ಪ್ರಕಾರಗಳು ಸಾಕಷ್ಟು ಚಾಲ್ತಿಯಲ್ಲಿರುವಾಗಲೂ ಸಹ ಭರತನಾಟ್ಯ ಅನ್ನುವಂತಹ ಒಂದು ಕಲೆಯನ್ನ ನೀವು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಧಾರೆ ಎರಿತಾ ಇದ್ದೀರಾ. ಆ ಕಾರಣಕ್ಕೆ ನಿಮಗೆ ಮೊದಲಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಧನ್ಯವಾದಗಳು.
ಸರ್, ತಮ್ಮ ಪರಿಚಯ ಈಗಾಗಲೇ ಸಾಕಷ್ಟು ಜನ ನಮ್ಮ ಕೇಳುಗರಿಗೆ ಇದ್ದೇ ಇದೆ.
ಹಾಂ
ಆದ್ರೂ ನಮ್ಮ ಒಂದು ಫಾರ್ಮ್ಯಾಲಿಟಿ ಅದು, ನಿಮ್ಮ ಪರಿಚಯ ಮಾಡಿಕೊಡಿ.
ಹಾಂ
ತಮ್ಮೂರು ಯಾವುದು?
ನಾನು ಹುಟ್ಟಿದ್ದು ಹಾಸನದಲ್ಲೇ.
ಹ್ಮ್
ತಂದೆ ಉದ್ಯಮಿ, ಅವರು ಹಾಸನದಲ್ಲಿ ರತ್ನರಾಜು ಅಂತ ಹೇಳಿ, ನಮ್ಮ ತಾಯಿ ಜಯಪದ್ಮ ಅಂತ ಹೇಳಿ.
ಹ್ಮ್
ಸೊ ತಂದೆ ಸುಮಾರು ಐವತ್ತು ವರ್ಷಗಳಿಂದ ಅಥವಾ ಇನ್ನೂ ಹೆಚ್ಚಾಗಿದೆ, ಹೆಚ್ಚಿನ ಕಾಲದಿಂದ ಹಾಸನದಲ್ಲಿ ವ್ಯವಹಾರ ಕುಟುಂಬ.
ಹ್ಮ್
ನಾನು ಹುಟ್ಟಿದ್ದು ಹಾಸನದಲ್ಲೇ, ಹುಟ್ಟಿ ಬೆಳೆದಿದ್ದು ಎಲ್ಲ ಹಾಸನದಲ್ಲೇ, ತರಗತಿಗಳು ಶಾಲೆಗೆ ಹೋಗಿದ್ದು ಎಲ್ಲ ಹಾಸನದಲ್ಲೇ. I think ನನ್ನ ಪೋಸ್ಟ್ ಗ್ರ್ಯಾಜುಯೇಷನಿಗೆ ಮಾತ್ರ ನಾನು ಮೈಸೂರಿಗೆ ಹೋಗಿದ್ದು, ಅದು ಇಂಗ್ಲೀಷ್ ಲಿಟ್ರೇಚರಲ್ಲಿ ಮತ್ತು ಡ್ಯಾನ್ಸ್ನಲ್ಲಿ ಎರಡು ಪೋಸ್ಟ್ ಗ್ರ್ಯಾಜುಯೇಷನ್ಗೋಸ್ಕರ ಮೈಸೂರಿಗೆ ಹೋಗಿದ್ದು.
ಹ್ಮ್ ಹ್ಮ್
ಅದು ಬಿಟ್ಟರೆ ಸಂಪೂರ್ಣವಾಗಿ ನನ್ನ ಒಂದು ಬೆಳವಣಿಗೆ ಏನಿದೆ, ಎಲ್ಲ ರೀತಿಯ ಬೆಳವಣಿಗೆ ಹಾಸನದಲ್ಲೇ ಆಗಿದ್ದು.
ಹಾಸನದಲ್ಲೇ ಆಗಿದ್ದು.
ಹೌದು.
ಎಷ್ಟು ಜನ ಮಕ್ಕಳು?
ನಮ್ಮ ತಂದೆಗೆ ಇಬ್ಬರು ಮಕ್ಕಳು, ನಾನು ಮತ್ತು ನಮ್ಮ ಅಣ್ಣ.
ಹ್ಮ್ ಹ್ಮ್ ಹ್ಮ್
ಅಣ್ಣ ಜ್ವಾಲೇಶ್ ಅಂತ ಹೇಳಿ, ಅವನಿಗೆ ಮದುವೆ ಆಗಿದೆ. ನನ್ನ ಅತ್ತಿಗೆ ಬೆಳಗಾಂನವರು ಮೂಲತಃ, ವರ್ಷ ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಅಣ್ಣನ ಮಗ ಇದ್ದಾನೆ ದಿವಿತ್ ಅಂತ ಹೇಳಿ, ಇವಾಗ ಟ್ವೆಲ್ತಲ್ಲಿದ್ದಾನೆ, ಎಚ್ ಕೆ ಎಸ್ ಸ್ಕೂಲಲ್ಲಿ ಓದ್ತಾ ಇದ್ದಾನೆ ಅವನು.
ಹ್ಮ್ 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 ನನಗೆ ನೀಲಾಂಜನೇಯ ನೃತ್ಯ ಪ್ರಸಂಗ ನೆನಪು ಬರ್ತಾ ಇತ್ತು. ನಾನು ಸ್ವಲ್ಪ ನಿಮ್ಮ ಇತ್ತೀಚಿನ ಪರ್ಫಾರ್ಮೆನ್ಸಸ್ನ ನೋಡಿದ್ದೀನಿ.
ಹಾಂ,
ನೋಡಿದಾಗ ಒಂದು ಭಾವಲೋಕಕ್ಕೆ ಕರ್ಕೊಂಡು ಹೋಗುವಂತಹ ಕಲಾ ಪ್ರಕಾರ ಅದು.
ಹೌದು,
ಅಂದರೆ ಆ ಥರದ ಒಂದು ಆಸಕ್ತಿ, ಒಂದು ಸ್ವಲ್ಪ ಸಾಹಿತ್ಯ, ಸಂಗೀತ ಗೊತ್ತಿರೋರಿಗೆ ಇನ್ನೂ ಅದು ಬೇರೆ ಲೋಕಕ್ಕೇನೆ ಕರ್ಕೊಂಡು ಹೋಗುತ್ತೆ.
ಖಂಡಿತ ಖಂಡಿತ.
ಈ ಥರದ ಒಂದು ಆಸಕ್ತಿ ಮೂಡ್ಲಿಕ್ಕೆ ಏನು ಕಾರಣ ನಿಮಗೆ?
ಇದು ನನಗೆ ಒಂಥರ ಇದು it's a puzzle ಅಂತ ಹೇಳ್ಬೋದು.
ನೀವು ಹೇಳಿದ್ರಿ ಯಾಕಂದ್ರೆ ಹ್ಮ್
ನನಗೂ ಸಹ ಇಂದೂ ಸಹ ನಾನು ಯಾಕೆ ಕಲಾವಿದನಾದೆ, ಹೇಗೆ ಕಲಾವಿದನಾದೆ, ನೃತ್ಯ ಕ್ಷೇತ್ರನೇ ಯಾಕೆ ಆಯ್ಕೆ ಮಾಡಿಕೊಂಡೆ, ನೃತ್ಯ ನನ್ನನ್ನು ಆಯ್ಕೆ ಮಾಡ್ಕೊಳ್ತೋ, ಕಲೆ ನನ್ನನ್ನು ಆಯ್ಕೆ ಮಾಡ್ಕೊಳ್ತೋ, ನಾನೇ ಅದನ್ನು ಆಯ್ಕೆ ಮಾಡ್ಕೊಂಡೋ ಖಂಡಿತ ಗೊತ್ತಿಲ್ಲ.
ಹ್ಮ್
ಇದು ಸುಮಾರು ನನಗೆ ಏಳು ವರ್ಷ.
ಹ್ಮ್.
ಆವಾಗ ನಮ್ಮ ತಂದೆ ತಾಯಿ ಒಂದ್ಸಲಿ ಬೇಲೂರು ಹಳೆಬೀಡಿಗೆ ಕರ್ಕೊಂಡು ಹೋಗಿದ್ರು. I think ಮೊಟ್ಟ ಮೊದಲಿಗೆ ನಂಗೆ ಅಲ್ಲಿ ಈಗಲೂ ಒಂಥರ ಗೂಸ್ ಬಂಪ್ಸ್ ಬರುತ್ತೆ, ರೋಮಾಂಚನಗೊಳ್ಳುತ್ತೆ ನಂಗೆ ಆ ಒಂದು ಎಪಿಸೋಡ್ ನೆನಪಿಸ್ಕೊಂಡ್ರೆ. ಅಲ್ಲಿಂದ ಬಂದ ಮೇಲೆ ನನ್ನ ಕಸಿನ್ ಒಬ್ಳು ದೀಪಿಕಾ ಅಂತ ಹೇಳಿ, ಅವಳು ಹಾಸನದಲ್ಲಿ ನಮ್ಮ ಗುರುಗಳಾದ ಅಂಬಳೆ ರಾಜೇಶ್ವರಿ ಅವರಲ್ಲಿ ನೃತ್ಯಾಭ್ಯಾಸ ಮಾಡ್ತಾ ಇದ್ಲು. ಸರಿ, ಅವಳ ಜೊತೆ ಒಂದ್ಸಲಿ ಹಠ ಮಾಡಿಕೊಂಡು, ಚಿಕ್ಕವರಲ್ವಾ, ಎಲ್ಲ ಹತ್ತತ್ರ ಇದ್ವಿ ಮನೆಗಳು, ಅವಳ ಜೊತೆ ಹೋದೆ ಅಷ್ಟೇನೆ. ಅವತ್ತಲ್ಲಿ ಏನಾಯ್ತೋ ಗೊತ್ತಿಲ್ಲ ನನಗೆ, ನಾನು ಶಾಲೆಗೆ ಸೇರಬೇಕು, ನೃತ್ಯ ಕಲಿಬೇಕು ಅಂತ ಹೇಳಿ ಹುಚ್ಚಿಡಿತು.
ಹ್ಮ್.
ತುಂಬಾ ಹಠವಾದಿ ನಾನು ಮೊದಲಿಂದ, ಏನಾದರೂ ಸಾಧನೆ ಮಾಡ್ಬೇಕಂದ್ರೆ ಮಾಡೋದೆ, ಅದು ಯಾರು ಹೇಗೆ ನಿಂತ್ಕೊಳ್ಳಿ ಏನೇ ಮಾಡಲಿ ಸಾಧನೆ ಆಗಬೇಕು ಅಂದ್ರೆ ಆಗಬೇಕು ನನಗೆ.
ಹ್ಮ್ ಹ್ಮ್
ಅಂದ್ರೆ ಒಳ್ಳೆ ವಿಷಯದಲ್ಲಿ ಹಠಗಳು ಜಾಸ್ತಿ, ಅದು ತುಂಬಾ ಒಂದು ಏನ್ ಹೇಳ್ತಾರೆ ಸಕಾರಾತ್ಮಕವಾದಂತಹ ಒಂದು ವ್ಯಕ್ತಿತ್ವ ಹಠ. ತಂದೆಗೆ ಹೇಳ್ದೆ, ತಾಯಿಗೆ ಹೇಳ್ದೆ, ತಂದೆ ಹೇಳಿದ್ರು ಏನು ಹುಡುಗರೆಲ್ಲ ಕಲಿಯೋದು, ನಮ್ಗೆ ಇವೆಲ್ಲ ಆಗ್ಬರೋದಿಲ್ಲ, ನೀ ಬೇಡ, ಟಿಪಿಕಲ್ ಒಂಥರ ಟ್ಯಾಬು ತರ ನೋಡುವಂಥದ್ದು. ಸೊ ಸರಿ ಅಂತ ಹೇಳಿ ಉಪವಾಸ ಬಿದ್ದೆ ಮೂರು ದಿವಸ.
ಓ, ಏಳು ವರ್ಷದ ಹುಡುಗ.
ಏಳು ವರ್ಷದ ಹುಡುಗ. ಯಾಕಂದ್ರೆ ಅದೊಂದು ನಂಗೇನಾದ್ರೂ ಬಂತು ಅಥವಾ ಬೇಕು ಅಂತ ಹೇಳಿದ್ರೆ ನಾ ಹಠ ಮಾಡ್ತಿದ್ದೆ. ಎಲ್ಲ ಸಾಮಾನ್ಯ ಮಕ್ಕಳು ಮಾಡ್ತಾರೆ, ಆದ್ರೆ ನನ್ನ ಹಠಗಳಿದ್ದಿದ್ದು ಒಳ್ಳೆ ವಿಷಯಗಳಿಗೆ ಮಾತ್ರ.
ಹ್ಮ್ ಹ್ಮ್
ಸೊ ಮೂರು ದಿವಸ ಉಪವಾಸ ಬಿಟ್ಟೆ. ಉಪವಾಸ ಇದ್ದೆ. ಅದನ್ನ ಆಮೇಲೆ ತಂದೆ ಅನ್ಕೊಂಡ್ರೆ, ಯೋ ಏನೋ ಹಠ ಮಾಡ್ತೇನೆ ಚಿಕ್ಕ ಹುಡುಗ, ಒಂದ್ ಎರಡು ದಿವಸ ಮೂರು ದಿವಸ ಹೋಗಿ ಎಲ್ಲರ ತರ ಇವನು ಬಿಡ್ತಾನೆ, ಬೇಡ ಅನ್ಸುತ್ತೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಬರೀ ಹೆಣ್ಮಕ್ಳು ಇರ್ತಾರೆ, ಏನ್ ಅದೆಲ್ಲ ಗಂಡು ಮಕ್ಳು ಮಾಡೋದು.
ಆಮೇಲೆ ಬೇಡ ಅನ್ಸುತ್ತೆ,
ಸರಿ ಅಂತ ಹೇಳಿ ಕರ್ಕೊಂಡು ಹೋದ್ರು. ಒಂದು ಕಂಡೀಷನ್ ಹಾಕಿದ್ರು, ಸೇರಿಸ್ತಾ ಇದ್ದೀನಿ, ಸಂಪೂರ್ಣವಾಗಿ ಅಭ್ಯಾಸ ಮಾಡ್ತೀನಿ ಅಂದ್ರೆ ಮಾತ್ರ ಸೇರಿಸ್ತೀನಿ ಅಂತ ನಮ್ಮ ಗುರುಗಳು ಮುಂದೆ ಹೇಳಿದ್ರು. ನಮ್ಮ ಗುರುಗಳು ಅಷ್ಟೇ, ನೋಡೋ ಸುಮ್ ಸುಮ್ಮನೆ ಇದೆಲ್ಲ ಆಟ ಅಲ್ಲ, ಇವತ್ತು ಸೇರ್ತೀನಿ ಅಂದ್ರೆ ಸಂಪೂರ್ಣವಾಗಿ ಕಲಿತೀನಿ ಅಂದ್ರೆ ಮಾತ್ರ ಅಂತ. ಅದು ತಲೆಯಲ್ಲಿ ಉಳಿತು. ಸೊ ಅವತ್ತಿನಿಂದ ಒಂದು ದಿವಸನೂ ನನಗೆ ಜ್ಞಾಪಕ ಇರೋ ಹಾಗೆ ಒಂದು ದಿನನೂ ಕ್ಲಾಸ್ ಇದ್ದ ದಿನ ಒಂದು ದಿನ ಮಿಸ್ ಆಗದೆ ಹಾಗೆ ನಡೀತಾ ಬಂತು. ಪ್ರಾರಂಭದಲ್ಲಿ ನನಗೆ ಒಂದು ಎರಡು ಮೂರು ವರ್ಷ ನಾಲ್ಕು ವರ್ಷ ನಾನು ಏನು ಕಲಿತಾ ಇದ್ದೀನಿ ಅಂತ ಗೊತ್ತಿರಲಿಲ್ಲ. ಒಂಥರ ಖುಷಿ ಆಗೋದಷ್ಟೇ, ಕ್ಲಾಸಿಗೆ ಹೋಗೋದು, ಆ ಡಿಸಿಪ್ಲಿನ್ ಇರೋದು, ಹೋಗಬೇಕು ಹೋಗಬೇಕು, ಏನು ಕಲಿತಿದ್ವಿ. ಯಾಕಂದ್ರೆ ಪ್ರಾರಂಭ ಎಲ್ಲ ಹಾಗೇನೆ ಅಲ್ವಾ, ನಾವು ಏನು ಕಲಿತೀವಿ ಅಂತ ನಮಗೆ ಗೊತ್ತಿರಬಾರ್ದು ಮೊದಲು ಒಳ್ಳೆ ವಿಷಯಗಳಲ್ಲಿ. ಅದು ಕಲಿತಾ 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 ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಬೆಳವಣಿಗೆ ಆಗ್ತಾ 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 ನಾವು ಏನು ಮಾಡ್ತಾ ಇದ್ದೀವಿ ಅಂತ ನಮಗೆ ಅರ್ಥ ಆಗಬೇಕು. ಹಾಗೆ ಅರ್ಥ ಆಗ್ತಾ ಬಂದಾಗ ಇದು ನೃತ್ಯ ಕಲೆ ಈ ರೀತಿ ಇದೆ, ಇದರ ಹಿನ್ನೆಲೆ ಹೇಗಿದೆ, ಇದಕ್ಕೆ ಈ ಥರ ಶಾಸ್ತ್ರಗಳಿದೆ ಅಂತ ಮೊಟ್ಟ ಮೊದಲಿಗೆ ನಾನು ಎಕ್ಸಾಮ್ಸ್ ಕಟ್ಟಿದಾಗ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬರ್ತಾ ಹೋಯಿತು. ಬರ್ತಾ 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 ಬಹುಶಃ ಅಲ್ಲಿಂದ ನನಗೆ ಅದರ ಮೇಲೆ ಆಸಕ್ತಿ ಇನ್ನೂ ಹೆಚ್ಚಾಯಿತು. ಹಾಗೆ ನನ್ನಲ್ಲಿ I think ಮೊಟ್ಟ ಮೊದಲಿಗೆ ಒಂದು ಕಲೆಯ ಬೀಜ ಮೊಳಕೆ ಹೊಡೆದು ಬೇರು ಹೊರಕ್ಕೆ ಶುರು ಮಾಡ್ತು. ಈಗ ಬೆಳೀತಾ ಹಾಗೆ ಬೆಳೀತಾ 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 ಹೆಮ್ಮರ ಆಯ್ತು ಅಷ್ಟೇ.
ನಿಮ್ಮ ಗುರುಗಳ ಬಗ್ಗೆ ಹೇಳಿ.
ನನಗೆ
ಯಾಕಂದ್ರೆ ನಿಮ್ಗೆ ಕಲಿಬೇಕು ಅಂತ ಆಸೆ ಇತ್ತು, ಹಠ ಇತ್ತು, ಸೇರ್ಸಿದ್ರು ನಿಮ್ಮ ಹಠಕ್ಕೋಸ್ಕರ. ಆಮೇಲೆ ನಿಮ್ಗೆ ಆಸಕ್ತಿಯನ್ನ ಮೂಡಿಸುವಂತದ್ದು, ಆ ನೃತ್ಯ ಮಾಡೋದಷ್ಟೇ ಅಲ್ಲ, ಅದ್ರ ಹಿನ್ನೆಲೆ ಗೊತ್ತಿರ್ಬೇಕು, ಒಂದು ಕತೆ ಗೊತ್ತಿರ್ಬೇಕು, ಅದೆಲ್ಲ ನಿಮ್ಗೆ ಹೇಗೆ ಹೇಳ್ಕೊಡ್ತಾ ಹೋದ್ರು?
ಇದು ನೃತ್ಯ ಕಲೆ ಅಂದ ಕೂಡಲೇ ಜನ ಏನ್ ಅನ್ಕೊಳ್ತಾರೆ, ಏನೋ ಒಂದು ಡ್ಯಾನ್ಸ್ ಮಾಡ್ತಾರೆ. ಎಷ್ಟೊಂದು ಜನ ಈಗಲೂ ಬರ್ತಾರೆ, ಸರ್ ಏನು ಎರಡು ತಿಂಗಳಲ್ಲಿ ಡ್ಯಾನ್ಸ್ ಹೇಳ್ಕೊಟ್ಬಿಡ್ತೀರಾ, ಎರಡು ತಿಂಗಳಲ್ಲಿ ಭರತನಾಟ್ಯ ಹೇಳ್ಕೊಟ್ಬಿಡಿ ಅಂತಾರೆ. ನಾನು ಸುಮ್ಮನೆ ಇರ್ತೀನಿ, ಏನೂ ಮಾತಾಡೋದಿಲ್ಲ. ಹೇಗೆ ಅಂದ್ರೆ ಜನಗಳಿಗೆ ಏನೋ ಒಂದು ಬಟ್ಟೆ ಹಾಕೊಳ್ಳೋದು, ಕಾಸ್ಟ್ಯೂಮ್ ಹಾಕೊಳ್ಳೋದು, ಕೈ ಕಾಲು ಅಲ್ಲಾಡಿಸೋದು ಅಷ್ಟೇ ನೃತ್ಯ ಅಂದ್ರೆ. ಈಗಲೂ ಸಾಕಷ್ಟು ಜನಗಳ ಅಂದ್ರೆ ನಮ್ಮ ಜನಗಳಿಗೆ ಆ ಒಂದು ಪ್ರಜ್ಞೆ ಇಲ್ಲ ಇನ್ನ ಅನ್ನೋದು ಒಂದು ಬೇಜಾರಾಗುವಂತಹ ಸಂಗತಿ. ನಮ್ಮಲ್ಲಿ ಹಾಗಿರ್ಲಿಲ್ಲ. ನಾವು ನಮ್ಮ ಗುರುಗಳ ಮುಂದೆ ಅಂದ್ರೆ ನಾವು ನಮ್ಮ ಪೇರೆಂಟ್ಸ್ಗಳಾಗ್ಲಿ ನಾವಾಗ್ಲಿ ಒಂದು ದಿನ ಮಾತಾಡಿದವರಲ್ಲ. ಅವ್ರು ಏನ್ ಹೇಳ್ತಾರೆ ಅದೇ ಅಲ್ಟಿಮೇಟ್, ಅದೇ ಕೊನೆ. ಸೊ ನಾವು ಯಾವತ್ತೂ ಪ್ರಶ್ನೆ ಮಾಡಿದವರಲ್ಲ ಏನು ಎತ್ತ ಅಂತ ಹೇಳಿ. ನನ್ನ ಹೇಳ್ತಾರೆ ಅಂತ ಗುರುಗಳು ಅಂದ್ಮೇಲೆ, ಯಾಕಂದ್ರೆ ಗುರುಗಳ ಸ್ಥಾನ ಜೀವನದಲ್ಲಿ ಒಬ್ಬರೇ ಪಡೆಯೋದಕ್ಕಾಗದು.
ಹೇಳ್ತಾರಂದ್ರೆ ಒಳ್ಳೇದನ್ನೇ ಹೇಳ್ತಾರೆ
ನಾವು ಎಲ್ಲಿ ಹೋಗಿ ಏನೇ ವಿದ್ಯಾಭ್ಯಾಸ ಕಲಿಬಹುದು, ಏನೇ ಕಲಿಬಹುದು, ಬೇರೆಯವ್ರ ಹತ್ರ ಬೇರೆ ವಿಚಾರಗಳನ್ನ ಸಂಗ್ರಹ ಮಾಡ್ಕೋಬಹುದು, ಅಥವಾ ಸಾಕಷ್ಟು ವಿಷಯಗಳ ಬಗ್ಗೆ ತಿಳುವಳಿಕೆ ಮೂಡಿಸ್ಕೊಳ್ಬಹುದು. ಆದ್ರೆ ಗುರುಸ್ಥಾನ ಅಂತ ಹೇಳಿ ಯಾರು ನಮ್ಮ ಪ್ರಥಮ ಹೆಜ್ಜೆ ಹೇಳ್ಕೊಡ್ತಾರೆ ಅವರು ನಮ್ಮ ಜೀವನದಲ್ಲಿ ಒಂದು ಅಂದ್ರೆ ಹಂತ ಹಂತವಾಗಿ ಒಂದೇ ದಿವಸಕ್ಕೆ ಅವರು ಗುರು ಆಗ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಅವರ ಜೊತೆಗೆ ನಮ್ಮ ಸಂಬಂಧ ಅಷ್ಟು ಗಾಢವಾಗಿ ಬೆಳೆಯುತ್ತೆ. ಬೆಳೀತಾ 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 ಅವರು ನಮ್ಮಲ್ಲಿ ನಮ್ಮ ಜೀವನದಲ್ಲಿ ಒಂದು ಗುರುಸ್ಥಾನವನ್ನು ಪಡೀತಾರೆ. ಎಲ್ಲರಿಗೂ ಗೊತ್ತಿರುವಂಥದ್ದು, ಕರ್ನಾಟಕ ಅಷ್ಟೆಲ್ಲ ಭಾರತದಲ್ಲಿ ತುಂಬಾ ಒಳ್ಳೆಯ ಹೆಸರನ್ನು ಮಾಡಿರುವಂತಹ ಗುರು ವಿದುಷಿ ಅಂಬಳೆ ರಾಜೇಶ್ವರಿ ಅವರು. ಸುಮಾರು ಅವರ ಹತ್ರ ನಾನು ಒಂದು ಇಪ್ಪತ್ತ ಐದರಿಂದ ಇಪ್ಪತ್ತಾರು ವರ್ಷಗಳ ಕಾಲ ಶಿಷ್ಯನಾಗೇ ಇದ್ದೆ. ತದನಂತರ ನಮ್ಮ ನಮ್ಮ ಒಂದು ಚಟುವಟಿಕೆ, ನಮ್ಮ ವ್ಯಾವಹಾರಿಕ ದೃಷ್ಟಿಕೋನ, ನಮ್ಮ ಒಂದು ಜೀವನದಲ್ಲಿ ಪ್ರವಾಸ ಇತ್ಯಾದಿಗಳಿಂದ ಈಗಲೂ ಸಹ ನನಗೆ ಅವರೇ ಗುರುಗಳು. ತುಂಬಾ ತಾಳ್ಮೆಯಿಂದ ಬಹಳ ಸಹಜವಾಗಿ ಸರಳವಾಗಿ ನೃತ್ಯವನ್ನ ಎಂಜಾಯ್ ಮಾಡೋದನ್ನ ಹೇಳ್ಕೊಟ್ರು. ಕಲಿಯೋದು, ಅದರಲ್ಲಿ ಸ್ಪಷ್ಟತೆ ಬರುವಂಥದ್ದು, ಅದನ್ನ ಅರ್ಥ ಮಾಡಿಕೊಂಡು ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳೋದು ಬೇರೆ. ಆದರೆ ಒಂದು ಕಲೆ ಅಂದರೆ ಅದನ್ನು ಹೇಗೆ ಎಂಜಾಯ್ ಮಾಡಬೇಕು, ಅದನ್ನು ಹೇಗೆ ಸಂಭ್ರಮಿಸಬೇಕು, ಕಲೆಯನ್ನು ಹೇಗೆ ಹೊರತರಬೇಕು ಅನ್ನೋದನ್ನ ನಾನು ಕಲ್ತಿದ್ದೆ ಅವ್ರ ಹತ್ರನೇ.
ಅವ್ರ ಹತ್ರ.
ಹಾಂ
ಸರ್, ಏನಂದ್ರೆ ಈಗ ನೀವು ಕೂಡ ಕಲಿಸ್ತಾ ಇರೋದ್ರಿಂದ ಈ ಪ್ರಶ್ನೆಯನ್ನ ಕೇಳ್ತೀನಿ. ಸಾಕಷ್ಟು ಮಕ್ಕಳು ಬರ್ತಾರೆ, ಸ್ವಲ್ಪ ದಿವಸ ಬರ್ತಾರೆ, ಆಮೇಲೆ ಬಿಟ್ಟು ಹೋಗ್ತಾರೆ. ಯಾಕಿರ್ಬೋದು ಅದು? ಅವ್ರಿಗೆ ಅರ್ಥ ಆಗದೆ ಬಿಟ್ಟು ಹೋಗ್ತಾರ ಅಥವಾ ಅರ್ಥ ಆದವ್ರು ಉಳ್ಕೋತಾರ? ಹೇಗೆ ಹೇಗೆ ಅನ್ಸುತ್ತೆ?
ಈಗ ನಾನು ಹದಿನೇಳನೇ ವರ್ಷದಲ್ಲಿದ್ದೀನಿ. ಅಂದ್ರೆ ನಮ್ಮ ಸಂಸ್ಥೆ ಪ್ರಾರಂಭ ಆಗಿ ಹದಿನೇಳು ವರ್ಷ ಆಯ್ತು. ಇಲ್ಲಿವರೆಗೂ ಸುಮಾರು ಒಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಜನ ಮಕ್ಕಳು ಬಂದು ಹೋಗಿದ್ದಾರೆ. ಅದರಲ್ಲಿ ವಿದ್ವತ್ ಅಂತ ಮುಗಿಸಿರೋದು ಈಗ ನಾಲ್ಕು ಜನ ಮಕ್ಕಳು. ಅದರಲ್ಲಿ ಜೂನಿಯರ್ ಹಂತದನ್ನ ಒಂದು ನೂರರಿಂದ ನೂರೈವತ್ತು ಜನ ಮುಗಿಸಿದ್ದಾರೆ. ಸೀನಿಯರ್ ಹಂತವನ್ನ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಮುಗಿಸಿರ್ತಾರೆ. ಇಲ್ಲಿ ಏನಾಗುತ್ತೆ, ಒಂದು there are different factors. ಏನಾಗುತ್ತೆ, ಒಂದು ಪೇರೆಂಟ್ಸ್ ಬಂದು ಹೇಳ್ತಾರೆ, ಸರ್ ನಮಗೆ ತುಂಬಾ ಇಷ್ಟ ಆಯ್ತು, ನಮ್ಮ ತಂದೆ ತಾಯಿ ನಮಗೆ ಸಹಕಾರ ಕೊಡ್ಲಿಲ್ಲ, ಕರ್ಕೊಂಡೋಗಿ ಅಂದ್ರೆ ಕರ್ಕೊಂಡು ಹೋಗ್ಲಿಲ್ಲ, ಆಮೇಲೆ ಅವಕಾಶಗಳಿರ್ಲಿಲ್ಲ, ಕುಂದುಕೊರತೆಗಳಿತ್ತು ಅಂತ ಹೇಳಿ ನಮ್ಮ ಮಕ್ಕಳಾದ್ರೂ ಕಲೀಲಿ, ನಮ್ಮ ಆಸೆನ ಅವ್ರು ಫುಲ್ಫಿಲ್ ಮಾಡಲಿ ಅಥವಾ ಪೂರೈಸಲಿ ಅಂತ ಹೇಳಿ ಕರ್ಕೊಂಡ್ಬರ್ತಾರೆ. ಅದರಲ್ಲಿ ಮಕ್ಕಳಿಗೆ ಆಸಕ್ತಿ ಇರಲೇಬೇಕು ಅಂತಿಲ್ಲ.
ಯಾಕಂದರೆ ಪೇರೆಂಟ್ಸ್ಗಳಿಗೆ ಈಗಿನ ಮಕ್ಕಳಿಗೆ ಎಕ್ಸ್ಪೋಜರ್ ಜಾಸ್ತಿ, ಅವ್ರಿಗೆ ಏನು ಬೇಕು ಏನು ಬೇಡ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಅವರೇ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಬೇಕು ಬೇಡ ಅನ್ನೋದನ್ನ.
ಅವರೇ ಡಿಸೈಡ್
ಆಮೇಲೆ ಎರಡನೇ ಮೇಜರ್ ಫ್ಯಾಕ್ಟರ್ ಏನಾಗುತ್ತೆ ಅಂತ ಹೇಳಿದ್ರೆ, ಸಾಕಷ್ಟು ಜನ ಮಕ್ಕಳು ಬರ್ತಾರೆ, ಆದರೆ ಅದು ಹಾರ್ಡ್ಶಿಪ್ ಅಂತ ಹೇಳ್ತೀವಿ, ಬಹಳ ಕಠಿಣವಾದ ಪ್ರಾರಂಭಿಕ ಹಂತ. ಈಗ ಹೇಗೆ L K G U K G baby sitting ಸೇರಿದಾಗ ಎ ಬಿ ಸಿ ಡಿನ ಗೀಚಿ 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 ಕಲಿಸ್ಬೇಕು. ಪ್ರಾರಂಭದಲ್ಲಿ ಇದೊಂದು ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ, ದೈಹಿಕವಾದ ಚಟುವಟಿಕೆ. ಸೊ ಸ್ವಲ್ಪನೂ ಏರುಪೇರು ಆಗಬಾರದು. ಏರುಪೇರಾದರೆ ನ್ಯೂನತೆಗಳು ಬರ್ಬೋದು, ಅಥವಾ ಹೆಚ್ಚಾಗಿ ಬಲವನ್ನು ಪ್ರದರ್ಶನ ಮಾಡೋದಕ್ಕೆ ಹೋಗಿ, ಅಥವಾ ಹೇಗೋ ಒಂದು ಬಾಗುವಿಕೆ ಬಳಕುವಿಕೆಯಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಆದರೂ ಕೂಡ ಇಡೀ ದೇಹಕ್ಕೆ ಅದು ಒಂದು ವಿಚಿತ್ರವಾಗಿ ಅಥವಾ ಒಂದು ವಿಭಿನ್ನವಾಗಿ ಒಂದು ಸಂಕಟವನ್ನು ಮೂಡಿಸುತ್ತೆ ಅಥವಾ ಒಂದು ಎಫೆಕ್ಟ್ ಆಗುತ್ತೆ. ಅದರಿಂದ ಪ್ರಾರಂಭಿಕ ಹಂತವನ್ನು ನಾವು ತುಂಬಾ ಕೇರ್ಫುಲ್ ಆಗಿ ಶಿಕ್ಷಣವನ್ನು ನೀಡ್ತೀವಿ ಪ್ರಾರಂಭದಲ್ಲಿ. ಅದು ಮಕ್ಕಳಿಗೆ ಪೇಷನ್ಸ್ ಇರಬೇಕು, ಏನು ಕಲಿತಾ ಇದ್ದೀವಿ ಅಂತ. ನಾವು ದೈಹಿಕ ಚಟುವಟಿಕೆ ಅಂದರೆ ವ್ಯಾಯಾಮ ಕ್ರಿಯೆಗಳನ್ನ ಸತತವಾಗಿ ಮಾಡಿಸ್ತೀವಿ ಒಂದು. ಎರಡನೇದು ಇದರಲ್ಲಿ ಒಂದು ಅಡವು ಅಂತ ಹೇಳಿ ಇದೆ, ಅಂದರೆ ಬೇಸಿಕ್ ಬಾಡಿ ಮೂವ್ಮೆಂಟ್ ಅಥವಾ ಒಂದು ಸರಳವಾದ ಅಂಗಚಲನೆಗಳನ್ನು ಹೇಳ್ಕೊಡ್ತೀವಿ. ಹೇಗೆ ರಚನೆ ಇರುತ್ತೆ, ಅಲಂಕಾರಿಕವಾಗಿ ದೇಹವನ್ನು ಹೇಗೆ ಬಳಸ್ಕೊಳ್ಳುವಂಥದ್ದು, ಹಸ್ತಮುದ್ರೆಗಳನ್ನು ಹೇಗೆ ಬಳಸ್ಕೊಳ್ಳುವಂಥದ್ದು, ಆಮೇಲೆ ಎಲ್ಲ ದೇಹದಲ್ಲಿರುವ ಅವ್ಯಯಗಳಿರಬಹುದು, ಅಂಗಾಂಗಗಳು, ಪ್ರತ್ಯಾಂಗಗಳು, ಉಪಾಂಗಗಳನ್ನು ಹೇಗೆ ಬಳಸ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀವಿ. ಇದನ್ನೆಲ್ಲ ಕಲಿಯುವಾಗ ಮಕ್ಕಳಿಗೆ ಪೇಷನ್ಸ್ ಇರಲ್ಲ. ಈಗೆಲ್ಲ ಏನು ಹೇಳ್ತಾರೆ, it's a very quick life style. ಜನಗಳಿಗೆ ಬಂದ ಕೂಡಲೇ they need a ready package ಅಂತ ಹೇಳ್ತಾರೆ, ready to eat and instant. ಇದು ಅದು ಕಲೆಗಳಲ್ಲಿ ಆಗೋದಿಲ್ಲ. ನೃತ್ಯ, ಸಂಗೀತ ಅಂದ್ರೆ ಯಾವುದೇ ಆಗಿರ್ಬೋದು, ಅದು ಪ್ರದರ್ಶನ ಕಲೆ ಆಗಿರಬಹುದು ಅಥವಾ ಇತರೆ ಕಲೆಗಳಾಗಿರ್ಬಹುದು. ಯಾವುದೇ ಕಲೆಗಳಾದರೂ ಅದಕ್ಕೆ ಅದರದ್ದೇ ಆದಂತಹ ಒಂದು ಮೆಚುರಿಟಿ ಪೀರಿಯಡ್ ಅಂತ ಇದೆ. ನಾವು ಈಗೇನೋ ಕಸಿ ಗಿಡಗಳು ಮಾಡಿ ಒಂದು ಬೀಜ ನೆಟ್ಟು ಅಥವಾ ಸಸಿ ತಂದು ಹಾಕಿ ಮೂರು ತಿಂಗಳಲ್ಲೇ ಫಲ ಬಿಟ್ಬಿಡುತ್ತೆ, ಮೂರು ವರ್ಷದಲ್ಲೇ ಸರ್ ಮರ ಆಗಿ ಇದು ಹಣ್ಣು ಬಿಟ್ಬಿಡುತ್ತೆ ಅಂತಾರೆ. ಕಲೆ ಹಂಗಾಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಆದರೂ ಟೊಳ್ಳಾಗತ್ತೆ. ಹಾಗೆ ಕಲೆ ಕೂಡ ಅದರದ್ದೇ ಆದಂತಹ ಒಂದು ಮೆಚುರಿಟಿ ಸೀಸನ್ ಅಂತ ಇದೆ. ಅಲ್ಲಿವರೆಗೂ ಅದನ್ನ ಪೇಷನ್ಸ್ ಆಗಿ ಬಹಳ ತಾಳ್ಮೆಯಿಂದ ಕಲಿಬೇಕು, ತಾಳ್ಮೆಯಿಂದ ಪ್ರದರ್ಶನ ಮಾಡಬೇಕು. ಇದು ಎರಡನೇ ಫ್ಯಾಕ್ಟರ್ ಆಗುತ್ತೆ. ಮೂರನೇ ಫ್ಯಾಕ್ಟರ್ ಏನಾಗುತ್ತೆ, ಬಂದವರಿಗೆಲ್ಲ ಫಸ್ಟ್ ಕೇಳೋದೇ ಇದು, ಸರ್ ಕಾರ್ಯಕ್ರಮ ಕೊಡಿಸ್ತೀರಾ, ಎಕ್ಸಾಮ್ ಕಟ್ಟಿಸ್ತೀರಾ? ನಾವು ಬಹಳ ಸ್ಟ್ರಿಕ್ಟಾಗಿ ಹೇಳ್ತೀವಿ, ಮಕ್ಕಳು ಫಸ್ಟು ಕಲೀಲಿ, ಅದನ್ನು ಎಂಜಾಯ್ ಮಾಡೋದು ಕಲೀಲಿ, ಅದರಲ್ಲಿ ಒಂದು ಸಂತೋಷ ಕಂಡುಕೊಳ್ಳಿ, ಆಮೇಲೆ ಅವರಾಗೆ ಮಾಡ್ತಾರೆ. ಮೊದಲು ಒಂದು ಎರಡು ವರ್ಷ ಆದರೂ ಮಕ್ಕಳಿಗೆ ನಾವು ಇನ್ನೂ ಎ ಬಿ ಸಿ ಡಿ ಕಲಿಸ್ತಾ ಇರ್ತೀವಿ ಅಂದ್ಬಿಟ್ಟು ಸಾವಿರ ಜನದ ಮುಂದೆ ನಿಲ್ಲಿಸಿ ಅಂತ ಹೇಳಿದ್ರೆ ಅದು ಕೇವಲ ನಮ್ಮ ಒಂದು ಆನ್ಯುವಲ್ ಇವೆಂಟ್ಸ್ ಏನು ಮಾಡ್ತೀವಿ ಅದರಲ್ಲಿ ಮಾಡಿಸ್ತೀವಿ, ಹೌದು. ಆದರೆ ತುಂಬ ಒಂದು ಉತ್ಕೃಷ್ಟವಾದಂತಹ ಉತ್ತಮ ಮಟ್ಟದ ವೇದಿಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿಯ ರಿಕ್ವೈರ್ಮೆಂಟ್ಸ್ಗಳು ಬೇರೆ ಇರುತ್ತೆ, ಅದಕ್ಕೆ ಸಜ್ಜುಗೊಳಿಸ್ಬೇಕು.
ಬೇರೆ.
ಒಂದು ಪ್ರಿಪ್ರೇಷನ್ ಟೈಮ್ ಅಂತಿದೆ. ಅದು ಐದು ವರ್ಷ, ಕೆಲವು ಮಕ್ಕಳು ಐದು ವರ್ಷದಲ್ಲಿ ಪ್ರಿಪೇರ್ ಆಗ್ತಾರೆ, ಇನ್ನು ಕೆಲವು ಮಕ್ಕಳು ಆರು ವರ್ಷದಲ್ಲಿ ಪ್ರಿಪೇರ್ ಆಗ್ತಾರೆ, ಇನ್ನು ಕೆಲವರು ಹತ್ತು ವರ್ಷ ತಗೊಳ್ಬಹುದು. ಇದಕ್ಕೆ ಬಹಳ ತಾಳ್ಮೆ ಬೇಕು. ಆಮೇಲೆ ಏನಾಗುತ್ತೆ, ಈಗಿನ ಒಂದು ವ್ಯವಸ್ಥೆಯಲ್ಲಿ ಸಾಕಷ್ಟು ಜನ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ತರಗತಿಗಳನ್ನ ಪ್ರಾರಂಭ ಮಾಡಿರ್ತಾರೆ. ಹಾಗಾಗಿ ಎಷ್ಟೊಂದು ಜನ ಏನಾಗ್ತಾರೆ ಅಂದ್ರೆ ಕಲಿತಾ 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 ಅಲ್ಲಿ ಯಾರೋ ಒಂದು ನಾಲ್ಕು ಪ್ರದರ್ಶನಗಳು ಕೊಡ್ತಿದ್ದಾರೆ ಅಂತ ಕೂಡಲೇ ನಿಮ್ಮನ್ನ ಬಿಟ್ಟು ಅಲ್ಲಿ ಹೋಗೋ ಸಾಧ್ಯತೆಗಳಿರತ್ತೆ. ಇನ್ನೊಂದು ಕಡೆ ಏನಾಗುತ್ತೆ, ಏನೋ ಒಂದು ಹೊಸ ರೀತಿಯಾದ ನೃತ್ಯವನ್ನು ಸಂಯೋಜನೆ ಮಾಡ್ತಿದ್ದಾರೆ ಅಂತ ಹೇಳಿ ಅಲ್ಲಿ ಕೂಡ ಹೋಗುವಂತಹ ವ್ಯವಸ್ಥೆ ಈಗಿನ ಕಾಲಕ್ಕಿದೆ. ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗ್ತಾ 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 ಮಕ್ಕಳಿಗೆ ಎಲ್ಲಿ ನಾವು ಅವರು ಫೋಕಸ್ ಮಾಡಬೇಕು ಅಥವಾ ಎಲ್ಲಿ ಯಾವ ಒಂದು ಪ್ರಕ್ರಿಯೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು ಅನ್ನೋದು ಮರೆತು ಬಿಡ್ತಾರೆ. ಹಾಗಾಗಿ ಇದು ಒಂದು ಮೂರನೇ ಒಂದು ಮೇಜರ್ ಫ್ಯಾಕ್ಟರ್ ಆಗುತ್ತೆ. ನಾಲ್ಕನೇದು, ಎಷ್ಟೊಂದು ಜನ ಪೇರೆಂಟ್ಸ್ಗಳಿಗೆ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ತರಗತಿಗಳಿದ್ದಾಗ ಅಥವಾ ಕಾರ್ಯಕ್ರಮಗಳು ನಡೀತಿರುವಾಗ ಕಾರ್ಯಕ್ರಮಗಳಿಗೆ ಸತತವಾಗಿ ಅಭ್ಯಾಸಕ್ಕೆ ಕರ್ಕೊಂಬರ್ಬೇಕಾಗತ್ತೆ. ಅವರು ಈಗ ತಂದೆ ತಾಯಿ ಇಬ್ಬರು ಸಹ ಸಾಕಷ್ಟು ಕಡೆ ಕೆಲಸ ಮಾಡ್ತಾ ಇರೋದ್ರಿಂದ ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಸಾಕಷ್ಟು ಜನಗಳಿಗೆ ಸಮಸ್ಯೆ ಇರುತ್ತೆ. ಆ ಸಮಸ್ಯೆಯನ್ನು ಎದುರಿಸೋಕ್ಕಾಗದೆ ಎಷ್ಟೊಂದು ಜನ ತರಗತಿಗಳನ್ನು ಬಿಡಿಸೋ ಒಂದು ಇದಿರುತ್ತೆ. ಹೇಳ್ತಾರೆ ಬಂದು, ಸರ್ ನಮಗೆ ಟೈಮ್ ಆಗ್ತಾ ಇಲ್ಲ, ಹಾಗಾಗಿ ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಬಹಳ ಕಷ್ಟ ಆಗುತ್ತೆ, ಸೊ ಹಾಗಾಗಿ ಏನು ಅಂದ್ಕೊಳ್ಬೇಡಿ ಅಂತ ಎಷ್ಟೊಂದು ಜನ ಹೇಳೇ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಈ ರೀತಿ ಒಂದಲ್ಲ ಒಂದು ಫ್ಯಾಕ್ಟರ್ಸ್ಗಳು ಅಂತ ಹೇಳ್ತೀವಿ, ಅದು ಎಫೆಕ್ಟ್ ಆಗ್ತಾನೆ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಆಮೇಲೆ ಟ್ರಾನ್ಸ್ಫರಬಲ್ ಜಾಬ್ಸ್ ಇರುತ್ತೆ ಎಷ್ಟೊಂದು ಜನಕ್ಕೆ, ಸೆಂಟ್ರಲ್ ಅಥವಾ ಸ್ಟೇಟ್ ಡಿಪಾರ್ಟ್ಮೆಂಟಲ್ಲಿರುವಂಥವ್ರು, ಅಥವಾ ಸರ್ಕಾರಿ ಹುದ್ದೆಗಳಲ್ಲಿರುವಂಥವ್ರು ಅಥವಾ ಸೆಂಟ್ರಲ್ ಡಿಪಾರ್ಟ್ಮೆಂಟಲ್ಲಿರುವಂಥವ್ರಿಗೆ ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷಕ್ಕೆ ಸತತವಾಗಿ ಟ್ರಾನ್ಸ್ಫರಬಲ್ ಜಾಬ್ ಇರೋದ್ರಿಂದ ಮಕ್ಕಳುಗಳು ಸಂಪೂರ್ಣವಾಗಿ ಒಂದು ಕಡೆ ಕಲಿಕೆಯನ್ನು ಮಾಡೋದು ಕಷ್ಟ ಆಗುತ್ತೆ.
ಹ್ಮ್ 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 ಕಷ್ಟ ಆಗುತ್ತೆ.
ಈ ಥರ ಎಲ್ಲ ಫ್ಯಾಕ್ಟರ್ಸ್ಗಳು ಎಫೆಕ್ಟ್ ಆಗೋದ್ರಿಂದ ಖಾಯಮಾಗಿ ಇರ್ತಾರೆ ಅನ್ನೋದು ಬಹಳ ಕಷ್ಟ.
ಹ್ಮ್ ಕಷ್ಟ.
ಅದರಲ್ಲಿ ತುಂಬ ಇದ್ದಾರೆ ಈಗಲೂ ಅಷ್ಟೇ.
ಹ್ಮ್ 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 ಹ್ಮ್
ನನ್ನ ಹತ್ರ ಸುಮಾರೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಸೀನಿಯರ್ ಸ್ಟೂಡೆಂಟ್ಸು ಸತತವಾಗಿ ತರಗತಿಗಳಿಗೆ ಬರ್ತಾ ಇದ್ದಾರೆ, ಸತತವಾಗಿ ಅಭ್ಯಾಸ ಮಾಡ್ತಿದ್ದಾರೆ, ಸತತವಾಗಿ ಪ್ರದರ್ಶನಗಳನ್ನು ನೀಡ್ತಾ ಇದ್ದಾರೆ.
ಹ್ಮ್ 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 ಸರ್, ಈಗ ನೃತ್ಯ ಸಂಯೋಜಕರಾಗಿ ಕೂಡ ನೀವು ಸಾಕಷ್ಟು ಕೆಲಸ ಮಾಡಿದ್ದೀರಾ.
ಹೌದು.
ಹಾಗೆ ಈ ನೃತ್ಯ ಪ್ರಕಾರದಲ್ಲಿ ಸಾಮಾಜಿಕ ಉದ್ಯಮಶೀಲತೆ, ಅದ್ರ ಬಗ್ಗೆ ಮಾತಾಡಿ.
ಹ್ಞೂ ಹಾಂ ನಾನು ಒಬ್ಬ ನೃತ್ಯ ಸಂಯೋಜಕನಾಗಿ I think ಮೊಟ್ಟ ಮೊದಲಿಗೆ ನನಗೆ ಖುಷಿಯಾಗಿದ್ದು ಅಂತ ಹೇಳಿದ್ರೆ, ನನ್ನ ಒಂದು ನೃತ್ಯ ಸಂಯೋಜನೆ ಮೊಟ್ಟ ಮೊದಲಿಗೆ ಭಾರತದಲ್ಲಿ ಒಂದು ಅತ್ಯುತ್ತಮ ನೃತ್ಯ ಸಂಯೋಜನೆ ಅಂತ ಹೇಳಿ ಪೂನಾದಲ್ಲಿ ಸೆಲೆಕ್ಟ್ ಆಯಿತು.
ಹ್ಮ್
ಪೂನಾದಲ್ಲಿ ಸೆಲೆಕ್ಟ್ ಆಗಿ first best performer and first best choreography of the year ಅಂತ ಹೇಳಿ ಸೆಲೆಕ್ಟ್ ಆದಾಗ ಮೊಟ್ಟ ಮೊದಲಿಗೆ ನನ್ನಲ್ಲೂ ಸಹ ಆ ಒಂದು ಎಬಿಲಿಟಿ ಇದೆ ಅಥವಾ ನನ್ನಲ್ಲೂ ಕೂಡ ಆ ಒಂದು ಟ್ಯಾಲೆಂಟ್ ಇದೆ ಅಂತ ತೋರಿಸ್ಕೊಡ್ತು.
ಹ್ಮ್
ಅದಾದಮೇಲೆ ನಾನು ಕೂಡ ನೃತ್ಯ ಸಂಯೋಜನೆಗಳನ್ನು ಮಾಡಬಹುದು, ನೃತ್ಯ ಸಂಯೋಜನೆಯಲ್ಲಿ ತೊಡಗಬಹುದು, ನೃತ್ಯ ರೂಪಕಗಳು ನೃತ್ಯ ನಾಟಕಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೋದು ಅಂತ ಹೇಳಿ ಮನವರಿಕೆ ಮಾಡಿಕೊಡ್ತು.
ಹ್ಮ್
ಮನವರಿಕೆ ಮಾಡಿಕೊಟ್ಟ ಮೇಲೆ ನನ್ನ ಹೊಸ ಹೊಸ ನೃತ್ಯ ಸಂಯೋಜನೆಗಳನ್ನು ಹೊರತರೋದಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್
ವ್ಯಾವಹಾರಿಕವಾಗಿ ನೋಡಬೇಕು ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಅಂತಲ್ಲ, ಯಾವ ಕಾಲದಲ್ಲೂ ಕೂಡ ಇದೆಲ್ಲವೂ ನಮ್ಮ ನಮ್ಮ ಒಂದು ಬಿಸ್ನೆಸ್ ಅಂತಲೇ ಹೇಳ್ಬೋದು, ಒಂದು ವ್ಯಾವಹಾರಿಕ ದೃಷ್ಟಿಕೋನ.
ಹ್ಮ್
ಇವತ್ತಿನ್ನೊಬ್ರು ಯಾರೋ ಮಾತನ್ನ ಅಥವಾ ಮಾತಾಡ್ತಾ ಅಥವಾ ಒಂದು ಹೋಸ್ಟ್ ಮಾಡ್ತಾ ಆ್ಯಂಕರಿಂಗ್ ಮಾಡ್ತಾ ತಮ್ಮ ಜೀವನವನ್ನು ನಡೆಸ್ತಾರೆ, ಅದು ಅವರ ಬಿಸ್ನೆಸ್, ಅವರ ವಾಯ್ಸೇ ಅವರಿಗೆ ಬಿಸ್ನೆಸ್ ಆಗುತ್ತೆ.
ಹ್ಮ್
ಹಾಗೆ ನನಗೆ ನೃತ್ಯ ನನ್ನ ಬಿಸ್ನೆಸ್, ಪ್ಯಾಷನ್ ಇರಬಹುದು, ನನ್ನ ಒಂದು ಅಭಿರುಚಿ ಇರಬಹುದು, ನನ್ನ ಒಂದು ವಿಶೇಷತೆ ಇರಬಹುದು, ಅದು ನನಗೆ ವ್ಯವಹಾರನೇ. ಯಾಕಂದರೆ ಅದು ನನ್ನ ಕುಂದುಕೊರತೆಗಳನ್ನು ನೀಗಿಸ್ತಾ ಇದೆ, ನನ್ನ ಆಗು ಹೋಗುಗಳನ್ನು ನೋಡ್ಕೊಳ್ತಾ ಇದೆ, ನನ್ನ ಜೀವನದ ಬೇಕು ಬೇಡಗಳನ್ನು ನೋಡ್ಕೊಳ್ತಾ ಇದೆ, ನನ್ನ ಜೀವನವನ್ನು ಸಂಪೂರ್ಣವಾಗಿ ನನಗೆ ಬೇಕಾಗೆ ರೂಪಿಸ್ಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ಸಂಯೋಜನೆ ಅಂತ ಬಂದಾಗ ಅದಕ್ಕೆ ಮತ್ತೆ ನಾನು ಹೇಳಬೇಕು ಅಂತ ಹೇಳಿದ್ರೆ, ಸಾಕಷ್ಟು ವಿವಿಧ ದೇಶಗಳಲ್ಲಿ ಕೂಡ ನಾನು ಪ್ರದರ್ಶನವನ್ನು ನೀಡಿದ್ದೀನಿ. ವಿವಿಧ ದೇಶಗಳಲ್ಲೂ ಕೂಡ ಸಾಕಷ್ಟು ದೊಡ್ಡ ದೊಡ್ಡ ಸಂಯೋಜಕರೊಂದಿಗೆ ಕೆಲಸವನ್ನು ಮಾಡಿದ್ದೀನಿ. ಆ ಕೆಲಸವನ್ನು ಮಾಡಿದಾಗ ಅವರ ಜೊತೆ ಸೇರಿಕೊಂಡ ಮೇಲೆ ಅವರ ಜೊತೆ ಸಂಯೋಜನೆ ಅನ್ನೋದು ಏನು, ಸಂಯೋಜನೆ ಹೇಗೆ ಮಾಡಬೇಕು, ಅವಶ್ಯಕತೆಗಳೇನು ಅನ್ನೋದನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ಆ ಒಂದು ಸಂಯೋಜನಾ ಶಕ್ತಿಯನ್ನು, ಸಂಯೋಜನೆಯಲ್ಲಿ ಇರುವಂತಹ ಒಂದು ಕಲ್ಪನಾ ಶಕ್ತಿಯನ್ನು ಹೇಗೆ ಬಳಸ್ಕೊಳ್ಳುವಂಥದ್ದು, ಅದಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳು ಹೇಗಿರಬೇಕು, ಅದಕ್ಕೆ ಬೇಕಾಗಿರುವಂತಹ ಆಹಾರ್ಯ ಹೇಗಿರಬೇಕು, ಪ್ರಸಾದನ ಹೇಗಿರಬೇಕು, ರಂಗಸಜ್ಜಿಕೆ ಹೇಗಿರಬೇಕು, ಬೆಳಕು ಧ್ವನಿ ಹೇಗಿರಬೇಕು, ಇದನ್ನೆಲ್ಲ ತಿಳ್ಕೊಳ್ತಾ ತಿಳ್ಕೊಳ್ತಾ ಹಾಸನದಲ್ಲಿ ನಮ್ಮ ಪ್ರತಿಯೊಂದು ಸಂಯೋಜನೆಯಲ್ಲಿ ಪ್ರತಿಯೊಂದು ವಿಶೇಷ ಕಾರ್ಯಕ್ರಮಗಳಲ್ಲಿ ಅಳವಡಿಸಿಕೊಂಡು ಅದನ್ನು ಬೆಳೆಸ್ತಾ ಬಂದ್ವಿ.
ಹ್ಮ್ ಹ್ಮ್
ಹೀಗೆ ವ್ಯಾವಹಾರಿಕವಾಗಿ ಅದನ್ನು ಬೆಳೆಸ್ಕೊಳ್ತಾ ಬರ್ತೀವಿ. ಯಾಕಂದರೆ ಇವತ್ತಿನ ದಿವಸ ಯಾವುದೂ ಸುಲಭವಾಗಿ ಅಥವಾ ಹಣವಿಲ್ಲದೆ ಯಾವುದೂ ಸಿಗೋದಿಲ್ಲ. ಹಾಗಾಗಿ ಪ್ರತಿಯೊಂದನ್ನು ನಾವು ಅದೇ ದೃಷ್ಟಿಕೋನದಲ್ಲಿ ನೋಡೋದು ತಪ್ಪೇನಿಲ್ಲ. ನಮಗೂ ಜೀವನ ಇದೆ, ನಮ್ಮ ಜೀವನ ಶೈಲಿಯನ್ನು ನಾವು ಸಂಪೂರ್ಣವಾಗಿ ನೋಡ್ಕೊಳ್ಬೇಕು. ಎಲ್ಲ ಮನುಷ್ಯರಂತೆ ನಾವು ಸಹ ಮನುಷ್ಯರೇ. ಕಲಾವಿದರಾದರೆ ಅವರೇನು ದೇವತೆಗಳಾಗಿರೋದಿಲ್ಲ. ನಮಗೂ ಹಸಿವಿರುತ್ತೆ, ನಮ್ಮದು ಬೇಕು ಬೇಡಗಳಿರುತ್ತೆ. ಅದನ್ನು ಸಂಪೂರ್ಣವಾಗಿ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ಹಣದ ಅವಶ್ಯಕತೆ ಇರುವಂಥದ್ದೇ. ಆಮೇಲೆ ಸಮಾಜಮುಖಿಯಾಗಿ ನಾನು ಮೊದಲು ಸಾಕಷ್ಟು ಸಮಾಜ ಸೇವೆಯಲ್ಲಿ ತೊಡಕೊಳ್ತಾ ಇದ್ದೆ. ಆದರೆ ಗೊತ್ತಿದೆ ನಿಮಗೆ, ಒಂದು ಸಮಾಜ ಸೇವೆ ಅಥವಾ ಒಂದು ಸಂಘಟನೆ ಅಥವಾ ಒಂದು ಸಂಘ ಅಂತ ಮಾಡ್ಕೊಂಡ್ಮೇಲೆ ಪ್ರಾರಂಭದಲ್ಲಿ ಬಹಳ ಚೆನ್ನಾಗಿ ನಡೀತಾ ಇರುತ್ತೆ. ತದನಂತರ ಅದರಲ್ಲಿ ರಾಜ ಅನವಶ್ಯಕ ವಿಷಯಗಳು ಬಂದು ಆ ಸಂಘಟನೆಗಳು ಚೂರಾಗಿ ಎರಡಾಗೋದು, ಮೂರಾಗೋದು, ನಾಲ್ಕಾಗೋದು ಆಗ್ತಾ ಇರುತ್ತೆ. ನಾನು ಸ್ವಂತವಾಗಿ ನನ್ನ ಕೈಯಲ್ಲಿ ಆಗುವಂತಹ ಸಹಾಯವನ್ನು ನಾನು ಮಾಡ್ತಾ ಬಂದೆ. ನನ್ನನ್ನು ನಾನು ಸಾಮಾಜಿಕ ವಿಷಯಗಳಲ್ಲಿ ತೊಡಗಿಸ್ಕೊಳ್ತಾ ಬಂದೆ. ಬೇಕು ಬೇಡಗಳನ್ನು ಎಲ್ಲಿ ನೋಡ್ಕೊಳ್ಬೇಕು ಅದನ್ನು ಬಹಳ ಡಿಸ್ಕ್ರೀಟಾಗಿ, ಅಂದರೆ ಯಾರಿಗೂ ಸಹ ಗೊತ್ತಾಗದೇ ಇರೋ ರೀತಿಯಲ್ಲಿ ನಾನು ಅದನ್ನು ಮಾಡ್ಕೊಳ್ತಾ ಬರ್ತಿದ್ದೀನಿ. I think ಅದರ ಬಗ್ಗೆ ಮಾಹಿತಿ ಸಾಕು ಅಂತ ಅನ್ಸುತ್ತೆ. ಇನ್ನು ಇತರೆ ವಿಷಯಗಳಲ್ಲಿ ಹೇಳಬೇಕು ಅಂದರೆ, ಸಾಮಾಜಿಕವಾಗಿ ನಾವು ಕಲಾವಿದರಾದ್ರಿಂದ ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ ಬಹಳ ಮುಖ್ಯವಾಗಿರುತ್ತೆ ಮತ್ತು ಒಂದು ಬಹಳ ಮುಖ್ಯವಾದ ಸಂದೇಶವನ್ನು ಪ್ರತಿ ನಿಟ್ಟಿನಲ್ಲಿ ಕೊಡ್ತಾ ಇರ್ತೀವಿ. ಆಮೇಲೆ ನಮ್ಮದೇ ಆದಂಥ ಒಂದು ಹೊಣೆ ಇದರಲ್ಲಿ ತುಂಬ ಇದೆ. ಯಾಕಂದರೆ ಕಲೆಯೊಂದಿಗೆ ನಾವು ವಿದ್ಯೆಯನ್ನು ಧಾರೆ ಎರಿತಾ ಇರ್ತೀವಿ. ಏನಂತ ಹೇಳಿದ್ರೆ, ನೃತ್ಯ ಕಲೆ ಅಂದರೆ ಕೇವಲ ಬರೀ ಡಾನ್ಸ್ ಮಾಡೋದು, ಕಾಸ್ಟ್ಯೂಮ್ ಹಾಕ್ಕೊಳ್ಳೋದು ಅಥವಾ ಮೇಕಪ್ ಮಾಡ್ಕೊಳ್ಳೋದು, ಲೈಟ್ಸ್ ಮುಂದೆ ನಿಂತ್ಕೊಳ್ಳೋದು ಅಥವಾ ಕ್ಯಾಮ್ರಾ ಮುಂದೆ ನಿಂತ್ಕೊಳ್ಳೋದು ಅಷ್ಟೇ ಅಲ್ಲ. ಇದರ ಜೊತೆಗೆ ಈ ನೃತ್ಯ ಅನ್ನೋದು ಇದೊಂದು ಮಲ್ಟಿ ಡೈಮೆನ್ಷನಲ್ ಅಥವಾ ಮಲ್ಟಿ ಡಿಸಿಪ್ಲಿನರಿ ಸಬ್ಜೆಕ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನೃತ್ಯ ಅಂದ್ರೆ ಕೂಡಲೇ ಅದರಲ್ಲಿ ಲಿಂಗ್ವಿಸ್ಟಿಕ್ಸ್, ಭಾಷೆ ಇದೆ, ಸಾಹಿತ್ಯ ಇದೆ, ಗಣಿತ ಇದೆ, ಸೈನ್ಸ್ ಇದೆ, ಹಿಸ್ಟ್ರಿ ಇದೆ, ಮೈಥಾಲಜಿ ಇದೆ, ಸೈಕಾಲಜಿ ಇದೆ, ಫಿಲಾಸಫಿ ಇದೆ. ಈ ರೀತಿ ಎಷ್ಟೋ ವಿಷಯಗಳು ಅದನ್ನು ಸೇರಿಸ್ಕೊಂಡು ತನ್ನ ಗರ್ಭದಲ್ಲಿ ಇಟ್ಕೊಂಡಿದೆ. ಅದನ್ನು ನಿಧಾನವಾಗಿ ಹಂತ ಹಂತವಾಗಿ ಹೊರಗೆ ತೆಗೆಯುವಂತಹ ಒಂದು ಕೆಲಸವನ್ನು ಮಾಡ್ತೀವಿ.
ಹ್ಮ್ ಹ್ಮ್
ಇಷ್ಟೆಲ್ಲ ವಿಷಯಗಳು ಇರುವಾಗ ಒಬ್ಬ ನೃತ್ಯ ಗುರುವಾಗಿ, ಒಬ್ಬ ಸಮಾಜಮುಖಿಯಾಗಿ ಅದು ಬಹಳ ತಾಳ್ಮೆಯಿಂದ, ಬಹಳ ಶಿಸ್ತಿನಿಂದ, ಬಹಳ ಬದ್ಧತೆಯಿಂದ ನಾವು ಅದನ್ನು ಮಕ್ಕಳಿಗೆ ಹೇಳ್ಕೊಡ್ತೀವಿ. ಇದು ನನ್ನ ಸಮಾಜಕ್ಕೆ ಕೊಡುವಂತಹ ಒಂದು ದೊಡ್ಡ ಕೊಡುಗೆ.
ಕೊಡುಗೆ.
ಯಾಕೆ ಮಕ್ಕಳನ್ನು ಸರಿ ದಾರಿಯಲ್ಲಿ ಕರ್ಕೊಂಡು ಹೋಗೋದು, ಮಕ್ಕಳಿಗೆ ಸರಿ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡುವುದು ಕೂಡ ಒಂದು ಸಮಾಜ ಕೆಲಸವೇ.
ಹ್ಮ್
ಅದರಿಂದ ಸಾಮಾಜಿಕವಾಗಿ ನಮ್ಮ ಹೊಣೆ ಹೆಚ್ಚಾಗಿರುತ್ತೆ.
ಅದು ಬಹಳ ದೊಡ್ಡ ಕೆಲಸ ಅದು.
ಹೌದು, ಯಾಕಂದರೆ ನಮ್ಮನ್ನು ತುಂಬ ಇಮಿಟೇಟ್ ಮಾಡ್ತಿರ್ತಾರೆ, ಅನುಕರಿಸ್ತಿರ್ತಾರೆ.
ಹ್ಮ್ ಹ್ಮ್
ನಾವು ಹೇಗೆ ಕೂರ್ತೀವಿ, ಹೇಗೆ ಬಟ್ಟೆ ಹಾಕ್ತೀವಿ, ಯಾವ ರೀತಿ ಮಾತಾಡ್ತೀವಿ, ಹೇಗೆ ಬೇರೆಯವ್ರನ್ನ ನಡೆಸ್ಕೊಳ್ತಾ ಇರ್ತೀವಿ, ಅಥವಾ ನಮ್ಮ ಮುಂದೆ ನಾವು ಹೇಗೆ ಅವರನ್ನು ಗೌರವಿಸ್ತೀವೋ ಇಲ್ವೋ.
ಹ್ಮ್ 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 ಹ್ಮ್
ಈಗ ನಾವು ನಿಮ್ಮಿಂದ ಗೌರವವನ್ನು ಅಪೇಕ್ಷೆ ಮಾಡ್ತೀವಿ ಅಂದರೆ ನಾನು ಸಹ ನಿಮ್ಮನ್ನು ಗೌರವವಾಗಿ ನೋಡ್ಕೊಳ್ಬೇಕು, ಕಾಣಬೇಕು.
ಕಾಣ್ಬೇಕು. ಹ್ಮ್ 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 ಹ್ಮ್
ಅದು ಚಿಕ್ಕವರಾಗಲಿ ದೊಡ್ಡವರಾಗಲಿ. ನನಗೆ ಇವತ್ತು ಸ್ಥಾನ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನ್ನನ್ನು ಗುರುತಿಸ್ಕೊಂಡಿದ್ದೀನಿ, ಸಾಕಷ್ಟು ದೇಶಗಳಲ್ಲಿ ನಾನು ಹಾಸನದ ಒಂದು ಛಾಪನ್ನು ಮೂಡಿಸಿ ಬಂದಿದ್ದೀನಿ ಅಂದ ಕೂಡಲೇ ನಾನು ಅದನ್ನು ಕಿರೀಟವಾಗಿ ಇಟ್ಕೊಂಡು ನಾನು ಮಾಡಿದ್ದೀನಿ, ಎಲ್ಲರೂ ನನ್ನನ್ನು ಗುರುತಿಸಿ ಅಂತ ನಾನು ಹೇಳೋದಕ್ಕಾಗಲ್ಲ.
ಹ್ಮ್ ಹ್ಮ್ ಕೀರ್ತಿ ಶನಿ ಬೆನ್ನ ಹತ್ತಬಾರ್ದು ಅಲ್ವಾ?
ಅದನ್ನು ನಾನು ಕಿರೀಟ ಮಾಡಿಕೊಂಡು ಬೋರ್ಡ್ ಹಾಕ್ಕೊಂಡು ತಿರ್ಗೋಕ್ಕಾಗಲ್ಲ.
ಹ್ಮ್ ಆಗಲ್ಲ.
ಅದು ಜನ ಗುರುತಿಸ್ತಾರೆ, ಗುರುತಿಸ್ಲಿ, ಗುರುತಿಸಲ್ವ ಗುರುತಿಸಲ್ಲ.
ಹ್ಮ್ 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 ಹ್ಮ್
ಅದು ನಮ್ಮ ಒಂದು ಹೊಣೆಯನ್ನು, ನಮ್ಮ ಒಂದು ಜವಾಬ್ದಾರಿಯನ್ನು ನಾವು ನಿಭಾಯಿಸೋದು ಬಹಳ ಮುಖ್ಯ.
ಹ್ಮ್ ಮುಖ್ಯ.
ಹಾಗಾಗಿ ಆ ರೀತಿಯಲ್ಲಿ ಸಮಾಜಮುಖಿಯಾಗಿ ನಾವು ಆ ಒಂದು ಹೊಣೆಯನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇರ್ತೀವಿ.
ಹ್ಮ್ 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 ಸರ್, ಈಗ ದೇಶ ವಿದೇಶಗಳಲ್ಲಿ ನಿಮಗೆ ಅಂದರೆ ನಿಮ್ಮ ಈ ಸೇವೆಯನ್ನು ಗುರುತಿಸಿ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳೆಲ್ಲ ಬಂದಿದೆ, ಅದ್ರ ಬಗ್ಗೆನೇ ಈಗ ಮಾತಾಡ್ತಾ ಇದ್ವಿ.
ಹೌದು, ಹಾಂ,
ಅದಲ್ಲದೆ ದೇಶ ವಿದೇಶಗಳಲ್ಲಿ ನೀವು ಭಾರತೀಯ ನೃತ್ಯ ಪ್ರಕಾರವನ್ನು, ಕಲಾ ಪ್ರಕಾರವನ್ನು, ಕಲೆಯನ್ನು ಪಸರಿಸುವಂತಹ, ಬೇರೆಯವರಿಗೆ ನಮ್ಮ ಕಲೆಯನ್ನು ಪರಿಚಯ ಮಾಡಿಸುವಂತಹ ಕೆಲಸನೂ ಮಾಡ್ತಾ ಇದ್ದೀರಾ.
ಹೌದು
ಈಗ ನೀವು ಹೇಳಿದ್ರಿ ಇಪ್ಪತ್ತಾರು ವರ್ಷ ಸುಮಾರು ನಿಮ್ಮ ಗುರುಗಳ ವಿದ್ಯಾರ್ಥಿಯಾಗಿದ್ರಿ ಅಂತಲೂ ಹೇಳಿದ್ರಿ.
ಹೌದು ಹೌದು ಹೌದು.
ಜೊತೆಗೆ ಇವತ್ತಿಗೂ ಕೂಡ ಒಬ್ಬ ಕಲಾವಿದನಿಗೆ ಇಷ್ಟೇ ಅಂತ ಸಿಲೆಬಸ್ ಇರಲ್ಲ, ಪ್ರತಿ ದಿವಸನೂ ಹೊಸ ಹೊಸದನ್ನು ಆ್ಯಡ್ ಮಾಡ್ಕೊಳ್ತಾ ಹ್ಮ್ ಹೋಗ್ಬೇಕಾಗುತ್ತೆ.
ಹ್ಞೂ ಯಾಕಂದರೆ ಅದು ಅಕಾಡೆಮಿಕ್ ಅಲ್ಲ. ಹೌದು, ಮೊಟ್ಟ ಮೊದಲಿಗೆ I think ಇಡೀ ಭಾರತ ದೇಶದ ಕಲಾವಿದರಲ್ಲಿ ಮೊಟ್ಟ ಮೊದಲ ಕಲಾವಿದನಾಗಿ ನಾನು ಬ್ಯಾಲರೂಸ್ ಎಂಬ ದೇಶಕ್ಕೆ ಹೋದೆ. ಆ ದೇಶಕ್ಕೆ ಹೋದಾಗ I think ಸುಮಾರು ಎರಡು ಸಾವಿರದ ಆರರಲ್ಲಿ ಮೊಟ್ಟ ಮೊದಲ ಭಾರತೀಯ ಬೆಲರೂಸ್ ಎಂಬ ದೇಶದಲ್ಲಿ ಹೋಗಿ ನೃತ್ಯವನ್ನು ಪ್ರದರ್ಶನ ಮಾಡಿದ್ದು. ಅದಾದ ನಂತರ ಯುರೋಪ್ ಇರ್ಬೋದು, ರಷ್ಯಾ ಇರ್ಬೋದು, ಮಲೇಷಿಯಾ, ಥೈಲ್ಯಾಂಡ್ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಯು ಎಸ್ ಇರ್ಬೋದು, ಹೀಗೆ ಸೆಂಟ್ರಲ್ ಏಷ್ಯಾಸ್, ಈ ರೀತಿಯಾಗಿ ಸಾಕಷ್ಟು ದೇಶಗಳನ್ನು ಸುತ್ತುತ್ತಾ ಬಂದೆ. ನನ್ನಲ್ಲಿರುವಂತಹ ಒಂದು ಪ್ರತಿಭೆಯನ್ನು ಗುರುತಿಸ್ತಾ, ಜನಗಳ ಪರಿಚಯ ಹೆಚ್ಚಾಗ್ತಾ, ನನ್ನ ಒಂದು ಕಲಾ ಪ್ರಕಾರವನ್ನು ಈ ಫೇಸ್ಬುಕ್ ಮಾಧ್ಯಮ ಗೊತ್ತಿದೆ, ಇನ್ಸ್ಟಾಗ್ರಾಮ್ ಮಾಧ್ಯಮ ಗೊತ್ತಿದೆ, ಈ ಮೀಡಿಯಾಗಳ ಸಹಾಯದಿಂದ ಸಾಕಷ್ಟು ಜನ ನನ್ನನ್ನು ಗುರುತಿಸ್ಕೊಂಡು ತಮ್ಮ ತಮ್ಮ ಕಾರ್ಯಕ್ರಮಗಳಲ್ಲಿ ಕರ್ಕೊಂಡ್ರು, ಪ್ರದರ್ಶನವನ್ನು ಮಾಡಿಸಿದ್ರು, ತಮ್ಮ ತಮ್ಮ ದೊಡ್ಡ ದೊಡ್ಡ ಸಂಯೋಜನೆಗಳಲ್ಲಿ ನನ್ನನ್ನು ಒಬ್ಬ ನೃತ್ಯ ಕಲಾವಿದನಾಗಿ ಬಳಸ್ಕೊಂಡ್ರು. ಹಾಗಾಗಿ ಹಾಸನದಲ್ಲಿ ಇದ್ದು ಸಾಕಷ್ಟು ದೇಶಗಳನ್ನು ಸುತ್ತುವಂತಹ ಒಂದು ಅವಕಾಶ ಕೂಡ ನನಗೆ ಬಂತು. ಇದು ಒಂದು ಹೆಗ್ಗಳಿಕೆ ವಿಷಯ ಅಂತ ನಾನು ಹೇಳೋದಿಲ್ಲ, ಆದರೆ ಹಾಸನದಂತಹ ಚಿಕ್ಕ ಊರಿನಲ್ಲಿ ಒಂದು ಕಲೆಗೆ ಸ್ಥಾನವನ್ನು ಕೊಡ್ತಾ ಇದ್ದಾರೆ, ಆ ಸ್ಥಾನಕ್ಕೆ ಬೆಲೆ ಇದೆ, ಕಲಾವಿದನಿಗೂ ಬೆಲೆ ಇದೆ, ಕಲಾ ಪ್ರಕಾರಕ್ಕೆ ಬೆಲೆ ಇದೆ ಅನ್ನೋದನ್ನು ತೋರಿಸ್ಕೊಡುವಂತಹ ಒಂದು ಹೆಮ್ಮೆಯ ಕೆಲಸ ಮಾಡಿದ್ದೀನಿ ಅಂತ ನನಗೆ ಅನಿಸುತ್ತೆ. ಅದಲ್ಲದೆ ಸಾಕಷ್ಟು ಬೇರೆ ಬೇರೆ ದೇಶದ ಕಲಾವಿದರನ್ನು ಹಾಸನದಲ್ಲಿ ಮೊಟ್ಟ ಮೊದಲಿಗೆ ನಮ್ಮ ಸಂಸ್ಥೆಯಿಂದ ಕರೆಸಿದ್ವಿ. ಹಾಗಾಗಿ we became the pioneer of presenting international and national dance forms in Hassan. ಅದು ಒಂದು ಹೆಗ್ಗಳಿಕೆಯ ವಿಷಯ ನಮಗೆ.
ಹ್ಮ್ ಹ್ಮ್
ಹಾಗೆ ಮುಂದೆ ಹೇಳಬೇಕು ಅಂತ ಹೇಳಿದ್ರೆ, ಭಾರತದಲ್ಲಿ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ನಗರಗಳಲ್ಲಿ, ಅದು ಮಹಾನಗರ, ಕಿರಿನಗರ ಇರಬಹುದು, ಅಂದರೆ metropolitan cities and cosmopolitan cities, ಇಂತಹ ಜಾಗದಲ್ಲಿ ಇನ್ನೂರಕ್ಕೂ ಹೆಚ್ಚು ನಗರಗಳಲ್ಲಿ ಪ್ರದರ್ಶನವನ್ನು ನೀಡಿದ್ದೀನಿ. ಎಲ್ಲ ದೊಡ್ಡ ದೊಡ್ಡ ರಂಗಗಳ ಮೇಲೆ ಪ್ರದರ್ಶನವನ್ನು ನೀಡಿ ಬಂದಿದ್ದೀನಿ. ಅಲ್ಲದೆ ಹಾಸನದಿಂದ ಸಾಕಷ್ಟು ಜನ ನನ್ನ ಶಿಷ್ಯರನ್ನು ಸಹ ಸಾಕಷ್ಟು ಕಡೆ ಪ್ರದರ್ಶನಗಳಿಗೆ ಕರ್ಕೊಂಡು ಹೋಗಿದ್ದೀವಿ. ಸುಮಾರು ಸಂಸ್ಥೆಯಿಂದ ಒಂದು ಆರುನೂರರಿಂದ ಏಳ್ನೂರು ಪ್ರದರ್ಶನಗಳು ಇಲ್ಲಿವರೆಗೂ ಮಾಡಿದ್ದೀವಿ ಸಂಸ್ಥೆಯ ವತಿಯಿಂದ ಮತ್ತು ಮಕ್ಕಳೊಂದಿಗೆ ಸಂಯೋಜನೆಗಳನ್ನು. ಅದು ಎಲ್ಲ ಕಡೆ ಕೂಡ ಬಹಳ ಒಳ್ಳೆ ಹೆಸರನ್ನು ಗಳಿಸ್ತು. ಹಾಗಾಗಿ ಹಾಸನದಲ್ಲಿಯೂ ಕೂಡ ಒಳ್ಳೆ ಕಲಾವಿದರಿದ್ದಾರೆ, ಹಾಸನದಲ್ಲೂ ಕೂಡ ಒಳ್ಳೆ ಕಲಾವಿದರು ತಯಾರಾಗ್ತಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೂಡ ಆದ್ವಿ.
ಹ್ಮ್
ಹಾಗಾಗಿ ನನಗೆ ಅದೊಂದು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋದಂದರೆ, ನನಗೆ ತುಂಬ ಒಳ್ಳೊಳ್ಳೆ ಶಿಷ್ಯರು ದೊರಕಿದ್ದಾರೆ. ಆ ಶಿಷ್ಯರು ಇವತ್ತು ಕೂಡ ಎಲ್ಲಿಯೂ ಸಹ ಎಂತಹ ಅಡೆತಡೆಗಳಿದ್ರೂ ಕೂಡ ಎಲ್ಲಿಯೂ ನಿಲ್ಲಿಸದೆ ತಮ್ಮ ಪ್ರದರ್ಶನವನ್ನು ಮುಂದುವರಿಸ್ತಿದ್ದಾರೆ ಅನ್ನೋದು ಒಂದು ಹೆಗ್ಗಳಿಕೆಯ ವಿಷಯ.
ಹ್ಮ್ ಸರ್, ಈಗ ನಿಮ್ಮ ಅಕಾಡೆಮಿಯಿಂದ ನಿಮಗೊಂದು ಶಾಲೆಯನ್ನು ನಡೆಸ್ತಾ ಇದ್ದೀರಾ ಈಗ.
ಹೌದು.
ಮುಂದಿನ ಕಾರ್ಯಯೋಜನೆಗಳು ಏನು, ಕಾರ್ಯಚಟುವಟಿಕೆಗಳು?
ಒಂದು ಏನಂತ ಹೇಳಿದ್ರೆ, ಹಾಸನದಂತಹ ಚಿಕ್ಕ ನಗರದಲ್ಲಿ ಪ್ರದರ್ಶನಕ್ಕೆ ಅಂತ ಇರೋದು ಒಂದೇ ಕಲಾಮಂದಿರ.
ಹ್ಮ್
ಈಗ ಬೇರೆ ಬೇರೆ ನಗರಗಳಿಗೆ ಹೋದರೆ, ಈಗ ಮೈಸೂರಿಗೆ ಹೋಗಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಪ್ರದರ್ಶನ ಸ್ಥಳಗಳಿದೆ, ಅಲ್ಲಿ ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಇರುವಂತಹ ಸ್ಥಳಗಳಿದೆ.
ಹ್ಮ್ ಅವಕಾಶಗಳಿದೆ. ಹ್ಮ್
ಹಾಸನಕ್ಕೆ ಅಂತ ಇರೋದು ಒಂದೇ ರಂಗಸ್ಥಳ, ಅದು ಹಾಸನಾಂಬ ಕಲಾಕ್ಷೇತ್ರ.
ಹ್ಮ್
ಪ್ರತಿ ವರ್ಷ ನಾವು ಆ್ಯನ್ಯುಯಲ್ ಇವೆಂಟ್ ಅಂತ ಮಾಡ್ತೀವಿ. ಅಂದರೆ ನಮ್ಮ ಸಂಸ್ಥೆಯ ಮಕ್ಕಳಿಗೆ ಪ್ರದರ್ಶನವನ್ನು ಆಯೋಜನೆ ಮಾಡ್ತೀವಿ.
ಹ್ಮ್ ಹ್ಮ್
ಇಷ್ಟು ವರ್ಷ ಕಲಿತಾ ಇರ್ತಾರೆ, ಏನೇನು ಕಲ್ತಿದ್ದಾರೆ, ಅವ್ರಿಗೂ ಸಹ ಒಂದು ಅವಕಾಶವನ್ನು ದೊರಕಿಸುವ ನಿಟ್ಟಿನಲ್ಲಿ ಮಾಡ್ತಾ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಹದಿನಾರನೇ ವರ್ಷದ ಒಂದು ಆ್ಯನ್ಯುಯಲ್ ಇವೆಂಟ್ ನಡಿಬೇಕಿತ್ತು. ಆದರೆ ನಮಗೆ ಬೇಕಾದ ಟೈಮ್ನಲ್ಲಿ ಕಲಾಭವನ ರಿನೋವೇಷನ್ಗೆ ಅಂತ ಕ್ಲೋಸ್ ಆಗಿತ್ತು, ಆವಾಗ ಮಾಡೋದಕ್ಕಾಗಲಿಲ್ಲ.
ಹೌದು.
ಈಗ ಈ ವರ್ಷ ಬರೋ ವರ್ಷಗಳಿಗೆ ನಾವು ಅದನ್ನು ಮಾಡ್ಕೊಳ್ತಾ ಇದ್ದೀವಿ. ನೋಡಬೇಕು, ಜೂನ್, ಜುಲೈ, ಆಗಸ್ಟ್ ಆ ರೀತಿಯಲ್ಲಿ ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮತ್ತೆ ಸಾಕಷ್ಟು ಪ್ರೊಡಕ್ಷನ್ಸ್ಗಳನ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅದನ್ನು ಸಂಯೋಜನೆ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲರೂ ಸಹ ಮಕ್ಕಳು, ಹೆಚ್ಚಿನ ಮಕ್ಕಳು ಸೀನಿಯರ್ ಅಭ್ಯಾಸ ಮಾಡ್ತಿರೋ ಮಕ್ಕಳು ಎಸ್ ಎಲ್ ಸಿ ಮತ್ತು ಪಿ ಯು ಸಿಲಿ ಇರೋದ್ರಿಂದ ಮಕ್ಕಳಿಗೆ ಹೆಚ್ಚು ನಾವು ಸಮಸ್ಯೆ ಕೊಡೋದಕ್ಕಾಗಲ್ಲ. ಯಾಕಂದರೆ ಶಾಲೆಗೆ ಹೋಗೋದು, ಕಾಲೇಜ್ಗೆ ಹೋಗೋದು, ಅವರ ಚಟುವಟಿಕೆಗಳು ಅಲ್ಲಿಯೇ ಹೆಚ್ಚಾಗಿ ಇರೋದ್ರಿಂದ ಇಲ್ಲಿ ಕೂಡ ಬಂದು ಎರಡು ಗಂಟೆಗಳ ಕಾಲ ನಮ್ಮೊಂದಿಗೆ ಸೇರಿ ಅಭ್ಯಾಸ ಮಾಡಿ ಅಥವಾ ನಿಮ್ಮ ಟೈಮ್ ಕೊಡಿ ಅಂತ ಕೇಳೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ವಿಳಂಬ ಅಥವಾ ಮಂದಗತಿಯಲ್ಲಿ ತೊಗೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಬಿಟ್ಟರೆ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಯೋಜನೆ ಮಾಡ್ಕೊಂಡಿದ್ದೀವಿ. ಆ ಯೋಜನೆಗಳನ್ನು ಹಾಸನದಲ್ಲಿ ಕೂಡ ಪ್ರಸ್ತುತಿಯನ್ನು ಪಡಿಸ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಅಲ್ಲದೆ ಸಾಕಷ್ಟು ದೇಶಗಳಿಂದ ಕೊಲ್ಯಾಬ್ರೇಟರ್ಸ್ ಅಂತ ಕರಿತೀವಿ, ಅವ್ರುಗಳು ತುಂಬ ಮುಂದಿದ್ದಾರೆ. ನಮ್ಮ ಜೊತೆ ಸಂಯೋಜನೆಗಳಲ್ಲಿ ಒಂದಾಗಿ ಕಾರ್ಯಕ್ರಮಗಳನ್ನು ರೂಪಿಸಿ ಆ ಕಾರ್ಯಕ್ರಮಗಳನ್ನು ಭಾರತದಾದ್ಯಂತ ಪ್ರದರ್ಶನ ಮಾಡಬೇಕು ಅಂತ ಹೇಳಿ. ಆದರೆ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೂ ನಾವೆಲ್ಲರೂ ಕೂಡ ಒಂದು ಮಹಾಮಾರಿಗೆ ಬಲಿಯಾಗಿ ಸಾಕಷ್ಟು ಕೆಲಸಗಳು ನಿಂತು ಹೋದವು. ಆ ನಿಟ್ಟಿನಲ್ಲಿ ನಂದು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಾರ್ಯಕ್ರಮ ಇಡೀ ಭಾರತ ದೇಶದಲ್ಲಿ ಆಗಬೇಕಾಗಿತ್ತು. ಅದಕ್ಕೆ ತಕ್ಕಂಥ ಏರ್ಪಾಡುಗಳೆಲ್ಲ ಆಗೋಗಿತ್ತು. ಬಟ್ ಆ ಒಂದು ಮಹಾಮಾರಿಯಿಂದ ನಾವು ಆ ಕಾರ್ಯಕ್ರಮಗಳನ್ನು ಮಾಡೋದಕ್ಕಾಗಲಿಲ್ಲ. ಈಗ ಆ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಂತಹ ಎಷ್ಟೋ ಜನ ಆ ಮಹಾಮಾರಿಗೆ ತುತ್ತಾದರು, ನಮ್ಮ ದೇಶದಲ್ಲೂ ಕೂಡ ಹೊರ ದೇಶದಲ್ಲೂ ಕೂಡ. ಮತ್ತು ಸಾಕಷ್ಟು ಜನ ನೃತ್ಯ ಕಲೆಯನ್ನು ಬಿಡಬೇಕಾಯಿತು. ಯುರೋಪ್ನಿಂದ ಇರ್ಬೋದು ಅಥವಾ ಇಂಗ್ಲೆಂಡಲ್ಲಿ ಇರುವಂತಹ ಕಲಾವಿದರು ಇರ್ಬೋದು. ಹಾಗಾಗಿ ಅವರೆಲ್ಲ ಈಗ ಕೈ ಬಿಟ್ಟಿರೋದ್ರಿಂದ ಮತ್ತೆ ಹೊಸ ಹೊಸ ಕೊಲಾಬ್ರೇಟರ್ಸ್ ಅಥವಾ ನಮ್ಮೊಂದಿಗೆ ಸಂಯೋಜನೆ ಮಾಡ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಈ ವರ್ಷದಲ್ಲಿ ಆ ಕೆಲಸಗಳನ್ನೆಲ್ಲ ಪೂರೈಸಿ, ಸಂಯೋಜನೆಗಳನ್ನು ಪೂರೈಸಿ ಬರುವ ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ಅಥವಾ ಅದು ಮುಗಿಯೋ ಒಳಗಡೆ ನಮ್ಮ ಇಂಟರ್ನ್ಯಾಷನಲ್ ಕೊಲಾಬ್ರೇಷನ್ಸ್ ವರ್ಕ್ಗಳನ್ನು ಇಡೀ ಭಾರತದಾದ್ಯಂತ ಹಾಸನದಲ್ಲೂ ಕೂಡ ಅದನ್ನು ಪ್ರಸ್ತುತಿಪಡಿಸ್ತೀವಿ ಅಂತ ಹೇಳ್ತಿದ್ದೀನಿ.
ಹ್ಮ್ ಹ್ಮ್
ನೀವು ಯಾರ ಹತ್ರ ಯಾವ ಕಲೆನಾದರೂ ಕಲಿಸಿ, ದಯಮಾಡಿ ಮೊಟ್ಟ ಮೊದಲಿಗೆ ಎಕ್ಸಾಮ್ ಕಟ್ಟಿಸಿ ಅಥವಾ ಪ್ರದರ್ಶನ ಕೊಡಿಸಿ ಅಂತ ಕೇಳಬೇಡಿ. ಯಾಕೆ ಅಂತ ಹೇಳಿದ್ರೆ, ನಾವಾಗಲೇ ಪ್ರಾರಂಭದಲ್ಲಿ ಹೇಳಿದ್ದೀನಿ ಏನು ಅಂತ ಹೇಳಿ, ಮಕ್ಕಳಿಗೆ ಒಂದು ಮಾನಸಿಕ ಬೆಳವಣಿಗೆ ಬಹಳ ಮುಖ್ಯ. ಅದರಿಂದ ಮಕ್ಕಳಿಗೆ ರೈಟ್ ಮತ್ತು ಲೆಫ್ಟ್ ಬ್ರೈನ್ ಬ್ಯಾಲೆನ್ಸ್ ಆಗೋದು ನೃತ್ಯ ಕಲೆಯಲ್ಲಿ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮಕ್ಕಳ ಒಂದು ಮಾನಸಿಕ ಬೆಳವಣಿಗೆಗೆ, ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬೆಳವಣಿಗೆಗೆ ದಯಮಾಡಿ ಯಾರ ಹತ್ರ ಆದರೂ ಕಳಿಸಿ, ಯಾವುದಾದ್ರೂ ಒಂದು ಪಠ್ಯೇತರ ಅಥವಾ ಶಾಲಾ ತರಗತಿಯನ್ನು ಹೊರತುಪಡಿಸಿ ಈ ಕೋ ಕರಿಕ್ಯುಲಮ್ ಆ್ಯಕ್ಟಿವಿಟಿ ಅಂತ ಹೇಳ್ತೀವಲ್ಲ, ಅದನ್ನು ದಯವಿಟ್ಟು ಸೇರಿಸಿ.
ಹ್ಮ್
ಯಾವುದಾದ್ರೂ ಒಂದು ಅಥವಾ ಎರಡಕ್ಕೆ ಸೇರಿಸಿ.
ಹ್ಮ್ ಹ್ಮ್ ನಾಲ್ಕು ಐದು ಸೇರಿಸಿದ್ರೆ ಅವ್ರಿಗೂ ಪಾಪ ಏನು ಮಾಡ್ಬೇಕಂತನೂ ಗೊತ್ತಾಗಲ್ಲ ಅಂತ.
ಯಾವುದೋ ಮಗು ಸ್ವಿಮ್ಮಿಂಗ್ ಮಾಡ್ತಾ ಇದೆ, ಹಾಂ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ.
ಹ್ಮ್
ಯಾರೋ ಕಲಿತಿದ್ದಾರೆ ಅಂತ ಹೇಳಿ ಸ್ವಿಮ್ಮಿಂಗ್ ಹಾಕ್ತೀರಾ, ವೆಸ್ಟರ್ನ್ ಡ್ಯಾನ್ಸ್ಗೂ ಹಾಕ್ತೀರಾ, ಬಾಲಿವುಡ್ ಡ್ಯಾನ್ಸಿಂಗ್ ಹಾಕ್ತೀರಾ, ಕ್ಲಾಸಿಕಲ್ ಡ್ಯಾನ್ಸ್ಗೂ ಹಾಕ್ತೀರಾ, ಈ ಕಡೆ ಮ್ಯೂಸಿಕ್ಕು ಕಲಿಸ್ತೀರಾ, ಇನ್ಸ್ಟ್ರೂಮೆಂಟ್ಸ್ಗೂ ಹಾಕ್ತೀರಾ, ಈ ಕಡೆ ಡ್ರಾಯಿಂಗಿಗೂ ಹಾಕ್ತೀರಾ.
ಹ್ಮ್ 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 ಹಾಂ
ಮಗುಗೆ ಫ್ರೀ ಟೈಮೇ ಇರೋದಿಲ್ಲ. ದಯವಿಟ್ಟು ಆ ರೀತಿ ಮಾಡಬೇಡಿ. ವರ್ಷದಲ್ಲಿ ಒಂದು ಅಥವಾ ಎರಡು ಕಲೆಗಳನ್ನು ಮಕ್ಕಳಿಗೆ ಪರಿಚಯ ಮಾಡಿಸಿ, ಒಂದು ಎರಡು ವರ್ಷ ಅದರಲ್ಲಿ ಕಲೀಲಿ.
ಹ್ಮ್ ಪಳಗ್ಲಿ ಅವರು. ಹ್ಮ್ ಹ್ಮ್
ಹಾಂ, ಕಲಿತಾ ಕಲಿತಾ ಅವರಲ್ಲಿ ಅದರಲ್ಲಿ ಆಸಕ್ತಿ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆಸಕ್ತಿ ಇದ್ದರೆ ಅದನ್ನು ಹಾಗೆ ಕಂಟಿನ್ಯೂ ಮಾಡಿಸಿ, ಮತ್ತೆ ಎರಡು ವರ್ಷ ಆದಮೇಲೆ ಬೇರೆ ಒಂದು ಕಲೆಯನ್ನು ಪರಿಚಯ ಮಾಡಿಕೊಡಿ.
ಹ್ಮ್ ಕಲೆಯನ್ನು ಪರಿಚಯ ಮಾಡಲಿಕ್ಕೆ. ಹ್ಮ್ ಹ್ಮ್
ಅದಾದಮೇಲೆ ಮಕ್ಕಳನ್ನು ದಯವಿಟ್ಟು ಪ್ರತಿನಿತ್ಯ ಅವರು ಶಾಲೆಯೋ ಅಥವಾ ಕಾಲೇಜ್ ಮುಗಿಸ್ಕೊಂಡು ಬಂದಮೇಲೆ ಓದಿದ್ಯಾ, ಟೆಸ್ಟಿನ ಪೇಪರ್ ಕೊಟ್ರಾ ಅಂತ ಕೇಳೋದು ಬಿಟ್ಟು ಮಕ್ಕಳ ಜೊತೆ ತುಂಬ ಸರಳವಾಗಿ ಒಂದು ಅರ್ಧ ಗಂಟೆ ಕೂತ್ಕೊಂಡು ಪ್ರೀತಿಯಿಂದ ಏನಾದರೂ ಸಮಸ್ಯೆಗಳಾಗ್ತಿದೆಯಾ, ಅಥವಾ ಶಾಲೆಯಲ್ಲಿ ಏನಾದರೂ ಕುಂದುಕೊರತೆಗಳಿದೆಯಾ, ಓದುವ ಚಟುವಟಿಕೆಯಲ್ಲಿ ಅಥವಾ ಓದುವ ವಿಷಯದಲ್ಲಿ ಏನಾದರೂ ಕುಂದುಕೊರತೆಗಳಿದೆಯಾ, ಅಥವಾ ದೈಹಿಕವಾಗಿ ಏನಾದರೂ ಸಮಸ್ಯೆ ಇದೆಯಾ, ಮಾನಸಿಕವಾಗಿ ಏನಾದರೂ ಸಮಸ್ಯೆ ಇದೆಯಾ, ಇಂತಹ ಪ್ರಶ್ನೆಗಳನ್ನು ಸ್ನೇಹಿತರಂತೆ ಮುಕ್ತವಾಗಿ ಮಕ್ಕಳೊಂದಿಗೆ ಪ್ರತಿನಿತ್ಯ ಆಗದಿದ್ರೂ ಕೂಡ ವಾರದಲ್ಲಿ ಒಂದು ಅಥವಾ ಎರಡು ದಿವಸಗಳ ಕಾಲ ನಗ್ತಾ ನಗ್ತಾ ಮಕ್ಕಳೊಂದಿಗೆ ಸಮಯವನ್ನು ಕಳೀರಿ ಅಂತ ಕೇಳ್ಕೊಳ್ತೀನಿ. ಇದರಿಂದ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಸ್ನೇಹ ಸಂಬಂಧ ತುಂಬ ಚೆನ್ನಾಗಿರುತ್ತೆ.
ಮಕ್ಕಳುಗಳು ದಾರಿ ತಪ್ಪೋದಿಲ್ಲ ಒಂದು. ಎರಡನೇದು, ಅನವಶ್ಯಕವಾಗಿ ಬೇಡದ ಅಥವಾ ಸಲ್ಲದ ಸ್ನೇಹಿತರನ್ನು ಹುಡ್ಕೊಂಡು ಹೋಗೋದಿಲ್ಲ. ತಂದೆ ತಾಯಿ ಯಾವಾಗ ಸ್ನೇಹವನ್ನು ಕೊಡೋದಕ್ಕೆ ಅಥವಾ ಸ್ನೇಹಿತರಾಗೋದಕ್ಕೆ ತಯಾರಾಗ್ತಾರೆ, ಮಕ್ಕಳು ಬಹಳ ಮುಕ್ತ ಮನಸ್ಸಿನಿಂದ ತಮ್ಮೊಂದಿಗೆ ಇರ್ತಾರೆ. ಹಾಗಾಗಿ ಇದೊಂದು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ, ದಯಮಾಡಿ ಈ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಸೊ ಅದರಿಂದ ನಿಮ್ಮ ಮಕ್ಕಳು ಅಲ್ಲದೆ ನೀವು ದೈಹಿಕವಾಗಿ ಮಾನಸಿಕವಾಗಿ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲದೆ ಆರೋಗ್ಯಕರವಾಗಿ ಜೀವನವನ್ನು ನಡೆಸ್ಬೋದು ಅಂತ ಕೇಳ್ಕೊಳ್ತೀನಿ.
ತುಂಬ ಧನ್ಯವಾದಗಳು ಸರ್. ಇದುವರೆಗೆ ಭರತನಾಟ್ಯ ಕುರಿತಂತೆ ನಿಮ್ಮ ಒಂದು ಬೆಳವಣಿಗೆ ಹೇಗಾಯಿತು ಮತ್ತು ಈಗ ನಿಮ್ಮ ಕೈಯಲ್ಲಿ ಕಲಿತಾ ಇರುವಂತಹ ಮಕ್ಕಳ ತಂದೆ ತಾಯಿಯರು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಬಹಳ ಒಳ್ಳೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ರೆ. ಯಾಕಂದರೆ ಇದು ಬೇಕು, ಯಾಕಂದರೆ ಈಗ ಎಲ್ಲರಿಗೂ ಎಲ್ಲ ಲಭ್ಯ ಇರೋದ್ರಿಂದ ಎರಡೇ ದಿನದಲ್ಲಿ ಎಲ್ಲ ಪ್ರವೀಣರಾಗಿ ಬಿಡಬೇಕು, ತಾಳ್ಮೆ ಬೇಕು.
ಅದು ಆವಿಷ್ಕಾರ ಮಾಡೋದಕ್ಕಾಗಲ್ಲ, ತಾಳ್ಮೆ ಒಂದೇ ಕೀ ಫಾರ್ ಸಕ್ಸಸ್. <laughs> Thank you ಮಾ, thank you so much.
ತುಂಬ ಧನ್ಯವಾದಗಳು sir.
ಇದುವರೆಗೂ ಯುವ ಪ್ರತಿಭೆ ಕಾರ್ಯಕ್ರಮದಲ್ಲಿ ಹಾಸನದ ಭರತನಾಟ್ಯ ಕಲಾವಿದರಾದ ಉನ್ನತ್ ಜೈನ್ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್. ಇದು ಇಂದಿನ ಯುವವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ಎಲ್ರಿಗೂ ನಮಸ್ಕಾರ.